ನಮ್ಮ ಸಂಘಟನೆ ಅನ್ಯಾಯದ ವಿರುದ್ಧ, ಅಕ್ರಮದ ವಿರುದ್ಧ, ದಬ್ಬಾಳಿಕೆ ವಿರುದ್ಧ ನಮ್ಮ ಸಂಘಟನೆ ಪ್ರತಿನಿತ್ಯ ಪ್ರತಿದಿನ ಹೋರಾಟ ಮಾಡ್ತೀವಿ. ಕಾನೂನು ಅಡಿಯಲ್ಲಿ ಸರ್ಕಾರ ಸುತ್ತೋಲೆ ಪ್ರಕಾರವಾಗಿ ಕೆರೆ ಅಂಗಳದಲ್ಲಿ ಮನೆ ಕಟ್ಟಂಗಿಲ್ಲ. ಅದು ಅವನು ಅಕ್ರಮವಾಗಿ ಬಹಿರಂಗವಾಗಿ ಕಾನೂನು ಮೀರಿ ಕೆರೆ ಅಂಗಳವನ್ನು ಸೈಟ್ ವಿಂಗಡಣೆ ಮಾಡಿ ಮಾರಿದ ಮಹಾ ತಪ್ಪು, ಮಹಾ ಘೋರ ಅಪರಾಧ.
ಅಪರಾಧ.
ಅವನ ಕಾನೂನಲ್ಲಿ ಅವನು ಶಿಕ್ಷೆ ಕೊಡಿಸ್ತೀರಿ. ನಾನು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿಯವ್ರು ಬಂದಿದಾರಾ?
ಬಂದಿದ್ಯಾ?
ಭಿಕ್ಷೆ ಬೇಡಿದಾರಾ?
ಬಂದೆ.
ಡಿಮ್ಯಾಂಡ್ ಮಾಡಿದಾರಾ? ಕೇಳಿ ಪ್ರಶಾಂತ್ ಅವ್ರು ಕೇಳಿ. ಸುಳ್ಳನ್ನು ಮುಚ್ಚಾಕೋ ಕೆಲಸ ಮಾತ್ರ ಮಾಡಬಾರ್ದು.
ಬೇರೆ ಒಂದ್ ಯಾರೋ ಬಡವರು ಅಂತ ಹೇಳ್ಬಿಟ್ಟು ಇಲ್ಲಿ ಕಣ್ಣಲ್ಲಿ ವರೇನೆ ಅವರು ಪಾಪ ಒಂದ್ ಮನೆ ಲೀಸ್ ಹಾಕೊಂಡು ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಹಾ. ಹಾ. ಹಾ.
ಆಮೇಲೆ ಎರಡು ಮಕ್ಳಿದಾವೆ, ಅವ್ರಿಗೆ ಸೈಟ್ ಬೇಕು ಅಂತ ಇವ್ರೆಲ್ಲಾರು 1 ಲಕ್ಷ 2 ಲಕ್ಷಕ್ ಮಾರ್ತಾವ್ರೆ ಅಂತ ಅವ್ರನ್ನೇ ಬಡವ್ರನ್ನೇ ಕರ್ಕೊಂಡೋಗಿ ಅಲ್ಲಿ ಬಿಟ್ಟೆ.
ಹಾ. ಹಾ. ಓಕೆ.
ಆಮೇಲೆ ಅವ್ರನ್ನ ಬಿಟ್ಟಾಗ ಅವ್ರೇನ್ ಮಾಡಿದ್ರು, ಇಲ್ಲ ಇಲ್ಲ ಹಂಗೆ ಹಿಂಗೆ ಕೊಡ್ತೀವಿ ಅಂದವರು.
ಹಾ. ಹ್ಮ್.
ಆಮೇಲೆ 6.5 ಲಕ್ಷ ಮಾಡ್ಬಿಟ್ರು.
ಯಾರು ಮಾಡಿದ್ದು?
1 ಲಕ್ಷ ಇವನೇ ಪ್ರಶಾಂತ್.
ಹಾ, ಓಕೆ.
ಪ್ರಶಾಂತೆ ಮಾಡಿದ್ದು.
ಅಮೌಂಟ್ ನೀವು ಚೆಕ್ಕಲ್ಲಿ ಕೊಟ್ರಾ ಇಲ್ಲ ಮನಿ ಟ್ರಾನ್ಸ್ಫರ್ ಮಾಡಿದ್ರಾ?
1 ಲಕ್ಷ ಮಾತ್ರ ಮನಿ ಟ್ರಾನ್ಸ್ಫರ್ ಮಾಡಿದ್ವಿ.
ಹಾ.
ಆಮೇಲೆ ಪೂರ್ತಿ ಮಾಡ್ತೀವಿ ಅಂದ್ರೆ ಅವ್ನು ಯಾವುದೇ ಕಾರಣಕ್ಕೂ ಒಪ್ಪಿಲ್ಲ.
ಹಾ.
ಆಮೇಲೆ ಇಲ್ಲ ಇಲ್ಲ, ಆಮೇಲೆ ಖಾಲಿ ಒಂದ್ 50,000 ಬಿಡಪ್ಪ ಅಂದ್ರು ಬಿಟ್ಟಿಲ್ಲ.
ಹ್ಮ್.
5.5 ಲಕ್ಷ ಕ್ಯಾಶೇ ಕೊಟ್ಟೆ.
ಯಾವ ಊರಲ್ಲಿ ಕೊಟ್ಟಿರಿ ಈ ದುಡ್ಡನ್ನ? ಯಾವ ಊರಿಗೆ ಸೈಟ್ಗೆ ಅವ್ರು ಕೊಡ್ತೀನಿ ಅಂತ ಹೇಳಿದ್ ನಿಮ್ಗೆ?
ಅಲ್ಲೇ ಚಿಕ್ಕನಕ್ಕುಂಡಿಯಲ್ಲೇ ಅಲ್ಲೇ ಕೊಟ್ಟಿರೋದು.
ಅಲ್ಲೇ ನಿಮ್ಗೆ ಎಷ್ಟು ಸೈಟ್ ಕೊಟ್ಟಿದ್ದಾರೆ?
ಆ?
ನಿಮ್ಗೆ ಎಷ್ಟು ಸೈಟ್ ಕೊಟ್ಟಿದ್ದಾರಮ್ಮ?
ನಮ್ಗೊಂದು ಅದೇ ಅವ್ರಿಗೆ ಆ ಬಡವ್ರು ತಕೊಂಡೋಗ್ ಕೊಡ್ತೀವಿ 2 ಲಕ್ಷಕ್ಕೆ ಅಂತ ಹೇಳ್ದವ್ರು 6.5 ಲಕ್ಷ ಮಾಡಿ ಕೊಟ್ರಮ್ಮ. ಪಾಪ ಬಡವ್ರು.
6.5 ಲಕ್ಷದಲ್ಲಿ 1 ಲಕ್ಷ ಮನಿ ಟ್ರಾನ್ಸ್ಫರ್ ಮಾಡಿದ್ದೀರಾ? ಅದು ಇದೆಯಾ ನಿಮ್ಮ ಹತ್ರ?
1 ಲಕ್ಷ, ಅದು ಮನಿ ಟ್ರಾನ್ಸ್ಫರ್ ಮಾಡಿರೋದು 1 ಲಕ್ಷ ಐತೆ. ಪೂರ್ತಿ ಮಾಡ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಒಪ್ಪಿಲ್ಲ.
ಅವರು ಸುಮಲತಾ ಕೈಯಲ್ಲಿ ಕೊಟ್ರ ಇಲ್ಲ ಅವರು ಯಜಮಾನ್ರು
ಇದು ಪ್ರಶಾಂತ್ ಕೈಗೆ, ಅವನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಸಿದ್ದು.
ಪ್ರಶಾಂತ್ ಕೈಯಲ್ಲಿ? ನನ್ನ ಹೆಸರು ರೇಣುಕಾ ಅಂತ ಹೇಳಮ್ಮ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರು.
ನಾನ್ ಮೊನ್ನೆ ಬಂದಿರ್ಲಿಲ್ವಾ ಮೇಡಮ್? ನಾನ್ ಬಂದಿರ್ಲಿಲ್ವಾ ವೆಂಕಟಲಕ್ಷ್ಮಮ್ಮ ಅಂತ?
ಓಕೆ ಓಕೆ ಮೇಡಮ್, ನಮ್ಮ ಪರಿಚಯ ಇದೆ. ಹಾಗಾದ್ರೆ ನಿಮ್ಮನ್ನ ಎಲ್ಲದೂ ಒಂದ್ಸರಿ ಕರೆದಾಗ ನೀವೇನಿದೆಯೋ ಅದನ್ನ ಧೈರ್ಯವಾಗಿ ಹೇಳಿ, ಅದಕ್ಕೆಲ್ಲ ನಾವಿದೀವಿ.
ಅಯ್ಯೋ ಹೇಳ್ತೀನಿ. ಇನ್ನೊಂದು ಪಾಪ ಇನ್ನೊಬ್ರು ಚಿನ್ನ ಇಬ್ರು ಮುದುಕಿದಿರಿದ್ರು.
ಹಾ.
ನಾನ್ ಶೀಟ್ ಹಾಕ್ಕೊಡ್ತೀನಪ್ಪ, ಆಮೇಲೆ ಅವ್ರು ಸತ್ತೋದ್ರೆ ನೀವೇ ಇಟ್ಕೊಂಡಿರೋ ಜಾಗ ಅಂದೆ.
ಹ್ಮ್.
ಆಮೇಲೆ ಪಾಪ ಒಂದ್ ಮುದುಕಿ ಸತ್ತೇ ಹೋದ್ಲು, ಇನ್ನೊಂದ್ ಮುದುಕಿ ಅವಳೆ ಒಂದ್ ಅಷ್ಟಾಗ್ಲ ಕೊಟ್ಟಿಲ್ಲ, ಒಂದು 10ಕ್ಕೆ 10 ಕೊಡ್ರ ಸಾಕು ಅಂತ ಕೇಳ್ದೆ.
ಹಾ. ಹಾ, ಈಗ ಈಗ ನಿಮ್ಗೆ ಗೊತ್ತಿರೋದು ನಿಮ್ದು ಒಂದ್ ಸೈಟ್, ಇನ್ ಮಿಕ್ಕಿದವ್ರದ್ದು ಯಾರ್ದು ಗೊತ್ತಿಲ್ವಾ?
ಕೊಟ್ಟಿಲ್ಲ ಅವರು.
ಯಾಕಂದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲಾ ಸೈಟುಗಳು ಈಗ ಕೆರೆ ಅಂಗಳ ಆಗಿರೋದ್ರಿಂದ ಎಲ್ಲಾನು ಡೊಮಿಲೇಷನ್ಗೆ ಕೃಷ್ಣೇ ಬೈರೇಗೌಡ್ರ ಹತ್ರ ನಾವು ಹೋಗ್ತೀವಿ, ಹೋಗಿ ಅಲ್ಲಿ ಮನವಿ ಸಲ್ಲಿಸ್ತೀವಿ.
ಗೊತ್ತಿಲ್ಲ.
ಅವ್ರೇನ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವೆಲ್ಲ ಸೇರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಉಗ್ರವಾದ ಹೋರಾಟ ಹಮ್ಮಿಕೋತೀವಿ. ಅದಕ್ಕೆಲ್ಲ ನೀವು ಬರ್ಬೇಕಾಗುತ್ತೆ.
ಅಯ್ಯೋ ನಾವು ಬರ್ತೀವಪ್ಪ.
ಸಂದ್ರ ನೆಕ್ಕುಂದಿ ನೀವು ಆರೋಪ ಮಾಡಿದ್ರಿ, ಸರ್ವೆ ನಂಬರ್ 49ರಲ್ಲಿ 9 ಎಕರೆ ಜಮೀನನ್ನ ಸೈಟುಗಳಾಗಿ ವಿಂಗಡಿಸಿ ಅದನ್ನು ಮಾರಾಟ ಮಾಡ್ತಾವ್ರೆ ಪ್ರಶಾಂತ್ ಅವರು ಅಂತೇಳಿ ಆರೋಪ ಮಾಡಿದ್ರಿ. ಅವರು ಕೂಡ ಒಂದು ಸ್ಪಷ್ಟನೆ ಕೊಟ್ಟರು, ಇದು ಸತ್ಯಕ್ಕೆ ದೂರ, ಈ ಸಂಘಟನೆ ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ತಾವ್ರೆ, ಅವರು ಬೇರೆ ಉದ್ದೇಶ ಇಟ್ಕೊಂಡು ಅಜೆಂಡಾ ಇಟ್ಕೊಂಡು ಬಂದಿದ್ರು ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರಗ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ನೆಕ್ಕುಂದಿ ಜಂಸಂದ್ರ ಸರ್ವೆ ನಂಬರು 49ರಲ್ಲಿ ಕೆರೆ ಅಂಗಳ 11 ಎಕರೆ 23 ಗುಂಟೆ ಜಮೀನಿದ್ದು, ಸದರಿ ಕೆರೆ ಅಂಗಳ ಜಮೀನಲ್ಲಿ ಒಬ್ಬ ಪಂಚಾಯಿತಿ ಮೆಂಬರು ಗಂಡನಾದ ಪ್ರಶಾಂತ ಎಂಬುವನು ಅಲ್ಲಿ ನೇಪಾಳ, ಒರಿಸ್ಸಾ, ಅಸ್ಸಾಮ ಮತ್ತು ಹೊರ ರಾಜ್ಯದ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಕೆಲವು ವ್ಯಕ್ತಿಗಳಿಗೆ 15ರಿಂದ 20 ಲಕ್ಷ ಮಾರಾಟ ಮಾಡೋದು ಸತ್ಯ. ನಮ್ಮ ಹತ್ರ ದಾಖಲೆಗಳಿವೆ. ದಾಖಲೆ ಇಲ್ಲದೆ ನಾವು ಸುಮ್ಮನೆ ಒಂದು ಮಾಧ್ಯಮ ಮುಖಾಂತರ ಹೇಳೋದು ನಾವು ಸುಳ್ಳು. ಎಲ್ಲ ನಮ್ಮ ಸಾಕ್ಷ್ಯ ಆಧಾರದ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಒಬ್ಬ ಪ್ರಶಾಂತ ಮೇಲೆ ಈಗಾಗಲೇ ಸಂಬಂಧಪಟ್ಟ ಆನೆ ಕಬ್ಜ ಸರ್ಜಾಪುರ ಸೆಕ್ಷನ್ ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ಸಹ ಅವ್ರ ಮೇಲೆ ಅವ್ರ 14 ಜನಗಳ ಮೇಲೆ ಆಗಿದೆ. ಅದನ್ನೆಲ್ಲ ಕಾನೂನು ಅಡಿಯಲ್ಲಿ ಕಾನೂನು ಬಾಹ್ಯ ಚಟುವಟಿಕೆಗಳನ್ನು ಮುಚ್ಚಿಕ್ಕಿ ಮರೆಮಾಚಿ ತನ್ನ ಆರೋಪವನ್ನು ಸಾಬೀತುಪಡಿಸಬಾರ್ದು ಅಂದ್ಬಿಟ್ಟು ಒಂದು ತಮ್ಮ ಜುಮ್ TV ಮುಖಾಂತರ ಹೇಳಿದ್ದಾರೆ. ಅದೆಲ್ಲ ಸತ್ಯ. ಇದನ್ನು ಕಾನೂನಲ್ಲಿ ತಪ್ಪಿಸ್ಕೊಬೇಕು ಅಂದ್ಬಿಟ್ಟು ಇದನ್ನು ಸುಳ್ಳು ಆರೋಪಗಳನ್ನು ನಿಮ್ಮ ಹತ್ರ ಹೇಳ್ತಾನೆ. ಈ ಪ್ರಶಾಂತ್ನ ಕಾನೂನಡಿಯಲ್ಲಿ ನಮ್ಮ ಸಂಘಟನೆ ವತಿಯಿಂದ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಮಾಡ್ತಾಯಿದ್ರಿ. ಈಗಾಗಲೇ ಕೃಷ್ಣ ಬೈರೇಗೌಡ ಅವರ ಕಚೇರಿಗೆ ಸಹ ನಾವು ಭೇಟಿ ಮಾಡಿ, ನಾವು ಸಹ ಅಲ್ಲಿ ಕೃಷ್ಣೇಗೌಡ ಒಬ್ಬ ಮಿನಿಸ್ಟ್ರ್ ಮುಂದೆ ಮನೆ ಮುಂದೆ ಒಂದು ಮುತ್ತಿಗೆ ಕಾರ್ಯಕ್ರಮ ಸಹ ವಿಚಾರವಾಗಿ ಈಗ DC ಕಚೇರಿ ಮುಂದೆ ಈ ವಿಚಾರವಾಗಿ ಒಂದು ಪ್ರತಿಭಟನೆ ಮಾಡ್ತೀವಿ. ತಾಲೂಕು ಕಚೇರಿ ಮುಂದೆ ನಮ್ಮ ಸಂಘಟನೆ ಭಾರಿ ಬೃಹತ್ ಪ್ರತಿಭಟನೆ ಅತಿ ಜಲ್ದಿ ಒಂದು ಕರಪತ್ರದ ಮುಖಾಂತರ ನಾವು ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಪ್ರಶಾಂತ್ನಿಗೆ ಕಾನೂನು ಅಡಿಯಲ್ಲಿ ತಕ್ಕ ನಮ್ಮ ಸಂಘಟನೆಯಿಂದ ಬುದ್ಧಿ ಕಲಿಸಿರಿ. ಆತನು ಏನೋ ಅಂದ್ಕೊಂಡ್ಬಿಟ್ಟಿರ್ಬೋದು, ಬಡಪಾಯಿಗಳಿಗೆ ಸ್ಥಳೀಯರು ಯಾರೂ ಸಹ ಅಲ್ಲಿಲ್ಲ. ಅಲ್ಲಿ ಅರ್ಥ ಯಾಕಂದ್ರೆ ಹೊರ ರಾಜ್ಯದಿಂದ ಬಂದಿರ್ತಕ್ಕಂಥ ವ್ಯಕ್ತಿಗಳಿಗೆ ಆತನು ಕೆರೆ ಒಂದು ಬಿಲ್ಲಾಡನ್ನು ಒಂಥರ ಹೊಸ ಲಾಡನ್ ಥರ ಮಾರಾಟ ಮಾಡಿ ಆತನು ಕೋಟ್ಯಾಧಿಪತಿ ಆಗಿ ಬಂಗ್ಲೆ ಐಷಾರಾಮಿ ಜೀವನ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದು ಅದೇ ಜಾಗದಲ್ಲಿ ಒಂದು ಮನೆ ಸಹ ಕಟ್ಕೊಂಡಿದ್ದೀನಿ. ಆ ಮನೆಯೂ ಸಹ ಸರ್ಕಾರ ಮುಟ್ಕೊಳ್ಳಾಕಬೇಕು, ಅದನ್ನು ಕಾನೂನಲ್ಲಿ ಅದನ್ನು ಬಂಧಿಸಿ ಜೈಲಿಗೆ ಕಟ್ಟಬೇಕು ಅಂತೇಳಿ ನಾವು ಸಂಘಟನೆಯಿಂದ ಒಂದು ತೀರ್ಮಾನ ತಗೊಂಡಿದ್ದೀವಿ. ಪ್ರತಿಭಟನೆ ಸಹ ಅತಿ ಜಲ್ದಿ ಒಂದು ವಾರದಲ್ಲಿ ಆತನ ವಿರುದ್ಧ ಒಂದು ಪ್ರತಿಭಟನೆ ಸಹ ಮಾಡ್ತೀನಿ.
50-60 ವರ್ಷಗಳಿಂದ ಪೊಸಿಷನಲ್ಲಿ ಇದ್ದೀವಿ ನಾವು, ಇರೋರೆಲ್ಲ ಸ್ಥಳೀಯರು, ಇಲ್ಲಿ ಯಾರು ಹೊರ ರಾಜ್ಯದವ್ರಿಗೆ ನಾವು ಸೈಟ್ ಕೊಟ್ಟಿಲ್ಲ, ಇದು ಸುಳ್ಳು ಅಂತ ಹೇಳ್ತವ್ರೆ.
ಹೊರ ರಾಜ್ಯವರು ಸಹ ಏನೋ ಇದರಲ್ಲಿ ಪೂರ್ವ ಏನೋ ಏನಾಗ್ತಾನೆ, ಊರು ಬಿಟ್ಟು ಓಡತಾನೆ ಅಂದ್ಯಾ?
ನಿಮ್ಮ ಹತ್ರ ಏನಿದೆ ದಾಖಲಾತಿಗಳೇನಿದೆ?
ನಮ್ಮ ಹತ್ರ ಇದೆ ದಾಖಲೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ನಮ್ಗೆ ಉತ್ತರ ಕೊಡ್ತಾರೆ, ಅವರು ಸಹ ಬಂದು ಹೇಳಿಕೆ ಕೊಡ್ತಾರೆ.
ನಾವು ಮೂಲಭೂತ ಸೌಕರ್ಯಗಳನ್ನ ಇಲ್ಲಿರೋ 50-60 ವರ್ಷದಿಂದ ಸ್ಥಳೀಯ ವಾಸಿಯಾಗಿ ನಾವು ಕುಡಿಯೋ ನೀರು, ಬೀದಿ ದೀಪ ಇದನ್ನು ನಾವು ಮಾಡ್ಕೊಂಡಿದ್ದೀವಿ. ಮೆಂಬರ್ ಆಗಿ ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ.
ಅಲ್ಲಿ ಕುಡಿಯೋ ನೀರು ಇಲ್ಲ,
ಅದನ್ನೇ ಡೆವಲಪ್ಮೆಂಟ್ ಸೈಟ್ ಆಗಿ ಮಾರ್ತಾವ್ರಂತ ಸುಳ್ಳು ಹೇಳಿದ್ದಾರೆ.
ಆತನಿಗೆ ಕುಡಿಯೋ ನೀರು ಇಲ್ಲ, ಬೀದಿ ದೀಪ ವ್ಯವಸ್ಥೆ ಇಲ್ಲ, ಎಲ್ಲ ಅಕ್ರಮವಾಗಿ ವೈರ್ಲಿ ಅಲ್ಲಿ ನೀವು ಹೋಗಿ ಮಾಜಿ ಬಂದು ವಿಡಿಯೋ ಮಾಡಿ ಎಲ್ಲ ವೈರ್ಲಿ
ಸೇರಿ 25,000.
ಅಲ್ಲಿ ಯಾವುದೇ ಒಂದು ರೋಡೂ ಮಾಡಿಲ್ವಲ್ಲ,
ಹಾಕೊಂಡಿದ್ರೆ, ಹಾಂ ವೈರ್ಲಿ ಹಾಕೊಂಡ್ರೆ ಯಾವುದೋ ರೋಡು ಒಂದು ಕಾಂಕ್ರೀಟ್ ಆಗಲಿ ಒಂದು ಮೂಲಭೂತ ಹಕ್ಕುಗಳಲ್ಲಿ ಯಾರು ಇನ್ನೂ ಕೊಡಿಲ್ಲ.
ಒಂದು ಸ್ಯಾನಿಟ್ರಿ
ಏನೋ ಈತ ಒಂದು ಮೆಂಬರ್ ಅಂದ್ಬಿಟ್ಟು ಒಂದು ಸರ್ಕಾರ ಕೊಡ್ತಕ್ಕಂಥ ಒಂದು ಎಲೆಕ್ಟ್ರಿಕ್ ಮೀಟ್ರು ಸರ್ಕಾರಕ್ಕೆ ಹೋದ 5,000 6,000 ರೂಪಾಯಿ.
ಅವರವರು.
ಅವನೊಂದು ಸರ್ಕಾರ ಒಂದು ಮನೆಗೆ ಮೀಟ್ರ್ ಹಾಕಬೇಕಾದ್ರೆ 30,000 ರಿಂದ 40,000 ರೂಪಾಯಿ ತಗೊತಾ ಇದ್ದಾನೆ.
ಈಗ 15 ಲಕ್ಷದಿಂದ
ಅದು ಕಾನೂನು ಬಾಹ್ಯ ಚಟುವಟಿಕೆ.
15ರಿಂದ 20 ಲಕ್ಷಕ್ಕೆ ಮಾರಾಟ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಅದೇನಿದೆ ಪ್ರೂಫು? ನಾನು ಯಾವುದೋ ಮಾರಾಟ ಮಾಡಿಲ್ಲ ಅಂತ ಹೇಳ್ತಾರೆ.
ಮಾರಾಟ ಮಾಡ್ತಕ್ಕಂಥ ಮತ್ತು ದಾಖಲೆಗಳಿವೆಲ್ಲ, ದಾಖಲೆ ಆಡಿಯೋ ರೆಕಾರ್ಡ್ ಇದೆ.
ನಾವೀಗ ಆಡಿಯೋ ರೆಕಾರ್ಡ್ ಒಬ್ರಿಗೆ ಮಾತಾಡ್ಸಿ, ವೆಂಕಟಲಕ್ಷ್ಮಮ್ಮ ಅನ್ನೋರ ಹತ್ರ ಆಡಿಯೋ ರೆಕಾರ್ಡ್ ಮಾಡಿ ಮೀಡಿಯಾ ಮುಂದೆನೂ ಇಟ್ಟಿದ್ದೀವಿ ನಾವು.
ಹಾಂ,
ಅವರು ಯಾರು ಪ್ರಶಾಂತ್ ಅನ್ನೋರಿಗೆ 1 ಲಕ್ಷ ರೂಪಾಯಿ ಆಲ್ರೆಡಿ ಮನಿ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಸ್ವಂತ ಜಮೀನು ಥರ ಅವನು ಸೇಲ್ ಮಾಡ್ತಾನೆ.
ಅದು ಬೇಡವೇ ಬೇಡ, ನನಗೆ ಕ್ಯಾಶೇ ಬೇಕು ಅಂತ ಹೇಳಿ ಮಿಕ್ಕಿದ ಬ್ಯಾಲೆನ್ಸನ್ನು ಅಮೌಂಟು ತೊಗೊಂಡಿದ್ದಾರೆ. ಅವರೆಲ್ಲ ಇದ್ದಾರೆ. ಈಗ ನಾವು ನಮ್ಮ ಉದ್ದೇಶ ಕೆರೆ ಅಂಗಳನ, ಗೌರ್ಮೆಂಟ್ ಜಾಗ ಕೆರೆ ಅಂಗಳನ ಉಳಿಸೋ ಅಂತ ಉದ್ದೇಶ ಬಿಟ್ಟರೆ ಡಾಕ್ಟರ್ BR ಅಂಬೇಡ್ಕರ್ಗೆ ಇದರಲ್ಲಿ ಯಾವುದೇ ನಮ್ಮದು ಒಂದು ಅಜೆಂಡಾ ಆಗಲಿ ಬೇರೆ ಬೇಡಿಕೆಗಳಾಗಲಿ ಎಲ್ಲೂ ನಾವು ಮಾಡಿಲ್ಲ. ಮಾಡಿರೋದಿದ್ರೆ ಅವ್ರು ಹೇಳ್ಬೋದು. ಅವರು ಸುಳ್ಳನ್ನು ಮುಚ್ಚಾಕೋದಕ್ಕೋಸ್ಕರ 15 ಜನದ ಮೇಲೆ ಆಲ್ರೆಡಿ ಸರ್ಜಾಪುರ ಸ್ಟೇಷನ್ ಕಂಪ್ಲೇಂಟ್ ಆಗಿ 14 ಜನದ ಮೇಲೆ FIR ಆಗಿದೆ.
14.
ಪ್ರಶಾಂತ್ ಮಾತ್ರ ಬಿಟ್ಟೋಗಿದ್ದಾರೆ. ಹಾಗಾದರೆ ಅವ್ರನ್ನ ಯಾಕೆ ಮತ್ತೆ ಬಿಟ್ಟರು? ಈ ಪೊಲೀಸ್ಗೂ ಹೋಗ್ತೀವಿ ನಾವು. 15 ಜನದಲ್ಲಿ 14 ಜನ ಮೇಲೆ ಕಂಪ್ಲೇಂಟ್ ಆಗಿರೋದ್ರಿಂದ ಇನ್ನೊಬ್ಬರು ಎಲ್ಲೋದ್ರು? ಇವರೇ ಪ್ರಶಾಂತ್. ಇದಕ್ಕೆಲ್ಲ ಮುಖ್ಯನೇ ಪ್ರಶಾಂತ್ ಅವರು. ಇವ್ರು ಯಾರು ಅವ್ರ ಹೆಂಡತಿ ಏನು ಮಾಡಿದ್ದಾರೆ, ಸುಮಲತಾ ಅವರು MLA ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಒಂದು ಸದಸ್ಯರವರು, ಜನಗಳು ಓಟು ಕೊಟ್ಟು ಗೆಲ್ಸಿರೋಂಥ ಸದಸ್ಯರು ಅಲ್ಲಿ ನಿಂತ್ಕೊಂಡು ಜನಗಳನ್ನ ಸೌಕರ್ಯ ಏನು ಅಂತ ನೋಡ್ದೇನೆ ಇವ್ರು ಬಂದು ಸೈಟ್ಗಳು ಮಾರ್ಕೊಂಡು ಹೋಗೋದಕ್ಕೇನು ಅವ್ರ ಮನೆ ಆಸ್ತಿ ಆದರೆ ಅವ್ರು ಮಾಡಲಿ, ಇಲ್ಲ ಒಂದು ಗೋಮಾಳನ ಅಲ್ಲಿ ಯಾರಾದ್ರು ಜನಗಳಿಗೆ ಏನಾದರೂ ಕಟ್ಟಿ 94C ಕೊಡೋದೋ ಇಲ್ಲ ಹಕ್ಕುಪತ್ರ ಕೊಡೋದೋ ಏನಾದರೂ ಅದನ್ನು ಮಾಡಲಿ. ಕೆರೆ ಅಂಗಳ ಉಳಿಸೋದಕ್ಕೋಸ್ಕರ ಇವರು ಚುನಾವಣೆಯಲ್ಲಿ ಗೆದ್ದಿರೋಂಥ ಸದಸ್ಯರು ಈ ತಪ್ಪನ್ನು ಮಾಡ್ತಾ ಇದ್ದಾರೆ ಅಂತ ಅವ್ರ ತಪ್ಪನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರ ಇಲ್ಲದೇ ಇರೋದನ್ನೆಲ್ಲ ನಮ್ಮ ಸಂಘದ ಮೇಲೆ ಹಾಕ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಅವರು ಅನುಭವಿಸ್ಬೇಕಾಗುತ್ತೆ. ಅವ್ರ ಮನೆ ಮುಂದೆ ನಾವು ಹೋಗಿ ಏನು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.
ಅಲ್ಲ ಮೇಡಮ್, ಕೆರೆ ಅಂಗಳದಲ್ಲಿ ಯಾವುದೇ ಮನೆ ಕಟ್ಕೊಡ್ದು ಅಂತ ಕಾನೂನು ಇದೆ ಮೇಡಮ್.
ಹೌದು ಸರ್, ಇದೆ.
ಹೌದೌದು.
ಹೌದು ಹೌದು ಇದೆ, ಹೌದು ಸರ್ಕ್ಯುಲರ್ ಇದೆ, ಹೌದಿದೆ.
ಕಾನೂನು ಕಟ್ಕೊಡ್ದು ಸರ್ಕಾರಕ್ಕೆ ಅದು ಇಷ್ಟೆಲ್ಲ ಕಟ್ಟಿದ್ರು ಹೆಂಗೆ ಅಧಿಕಾರಿಗಳೆಲ್ಲ ಏನು ಮಾಡ್ತಾ ಇದ್ರು ಅಂತ.
ಅದಕ್ಕೆ ಸರ್ ಈಗ ನಾವೇನು ಮಾತಾಡಿದೀವಿ ಅಂದರೆ ನಮ್ಮ MLA ಅದು ಮುಟ್ಲಿಲ್ಲ, MLA ಹೋಗ್ಲಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ನಮ್ಮ MLA ಅವರು ಯಾಕಂದರೆ ಅವರು 3 ಬಾರಿ ಗೆದ್ದಿರೋಂಥ ಸಚಿವರವರು ಮುಂದಿನ ದಿನಗಳ ಅವರು ಮಿನಿಸ್ಟರ್ ಆಗಬೇಕು ಅನ್ನೋದು ನಮಗೂ ಒಂದು ಆಸೆ ಇದೆ. ಅವ್ರ ಮುಖಗಿನ್ ಅವ್ರಿಗಿನ್ನೂ ಹೋಗ್ಲಿಲ್ಲ, ನಾವು ಹೋಗಿ ಅವ್ರನ್ನ ತಲುಪಿಸ್ತೀವಿ. ನಮ್ಮ ಮೀಡಿಯಾದವ್ರು ನಾವು ಅದನ್ನೇ ಹೇಳಿದೆ, ಒಂದು ಸರಿ ನಮ್ಮ MLA ಅವ್ರಿಗೂ ನೀವು ಮೀಟ್ ಮಾಡಿ ಈ ಥರ ಬರ್ತಾ ಇದೆ, ಇದಕ್ಕೆ ನಿಮ್ಮದೇನು ಅಂತ ನೀವು ಅವ್ರನ್ನ ಕೇಳಿ. ನಾವು ಇಲ್ಲಿ ನಮ್ಮ MLA ಅವ್ರನ್ನ ತರಲ್ಲ, ಯಾಕಂತೇಳಿ ಅವ್ರಿಗೆ ಗೊತ್ತಿಲ್ಲದೆ ಇರೋಂಥ ಆಗಿರೋಂಥದ್ದು. ಅಲ್ಲಿನ ಸದಸ್ಯರು ಏನು ಮಾಡ್ತಿದ್ದಾರೆ, ಅಲ್ಲಿನ ಅಧ್ಯಕ್ಷರು ಏನು ಮಾಡ್ತಿದ್ದಾರೆ, ನಾವು ಹೋಗಿ ಅಧ್ಯಕ್ಷರನ್ನು ಮೀಟ್ ಮಾಡಿದ್ವಿ. ವೇದ ಕೇಶವಮೂರ್ತಿ ಅನ್ನೋರು ದಾಸರಳ್ಳಿಗೆ ಹೋಗಿ ಅಲ್ಲಿ ವಿಚಾರಿಸಿದಾಗ ಇಲ್ಲಿ ನಮಗೂ ಅದಕ್ಕೆ ಸಂಬಂಧಪಟ್ಟಿಲ್ಲ ಅಂದರು. ಅವರು ವೇದ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಇಲ್ಲದೇನೆ ಅದನ್ನು ನಾವು ಇಲ್ಲದೆ ಇರುವಾಗ ಅದು 2 ವರ್ಷಕ್ಕೆ ಹಿಂದೆ ಆಗಿರೋದನ್ನು 2 ವರ್ಷಕ್ಕೆ ಹಿಂದೆ ಆಗಿದೆ. ಈಗ ಆಲ್ರೆಡಿ ನೀವು ಪ್ರೆಸೆಂಟ್ ಅಧ್ಯಕ್ಷರಾಗಿದ್ದೀರಲ್ಲ, ನೀವು ಅದನ್ನು ಮುಂದುವರಿಸ್ಬೋದಲ್ವಾ, ನೀವು ಅದ್ರ ಬಗ್ಗೆ ಜನಗಳ ಕಷ್ಟ ಸುಖ ಕೇಳ್ಬೋದಲ್ವಾ? ಇಲ್ಲಿ ದಾರಿ ದೀಪ ಇಲ್ಲ, ದಾರಿ ಇಲ್ಲ, ನೀರಿಲ್ಲ, ಏನಿಲ್ಲ.
ಇಲ್ಲಿ ಕೆರೆ ಅಂಗಳ ನಮ್ಮ ಇದೆಲ್ಲ ಇಲ್ಲಿ ಬರೋದಿಲ್ಲ, ನೀವೇ ತೆರವು ಮಾಡ್ಬೋದಲ್ಲ. ಇದೇ ಬೇರೆಯವ್ರು ಏನು ಹೇಳಿದ್ದಾರೆ, ನಾವಿಲ್ದಾಗ ನೀವಿಲ್ದಾಗ ಆಗಿದ್ರೆ ಮತ್ತೆ ಮುಂದೆ ಏನು ಬೇಕಾದರೂ ಆಗ್ಬೋದಾ? ಮುಂದೆ ಏನು ಬೇಕಾದ್ರೂ ನೀವು ಮಾಡ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ಬೇರೆಯವ್ರಿಗೂ ಹೇಳ್ತಾ ಇದ್ದೀವಿ, ನೀವಲ್ಲಿ ಆ ಒಂದು ಭಾಗದ ನೆರಿಗೆ ಪಂಚಾಯಿತಿ ಏನು ನೀವು ಅಧ್ಯಕ್ಷರಾಗಿದ್ದೀರಾ, ಅದು ನಿಮಗೂ ಬರುತ್ತೆ, ನಮ್ಮ ತಾಲೂಕು MLA ಅವ್ರಿಗೂ ಬರುತ್ತೆ. ಇದನ್ನು ಅತಿ ಕೂಡ ಅದೇನು ಜರೂರು ಅಂತ ನೀವು ನಡೆಸಲಿಲ್ಲ ಅಂತ ಹೇಳಿದ್ರೆ ನಾವು ತಾಲೂಕು ಪಂಚಾಯಿತಿ ನಮ್ಮ ತಾಲೂಕು ಆಫೀಸ್ ಮುಂದೆ ಸ್ಟ್ರೈಕ್ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತು ನಮಗೇನು ಇವಾಗ ಸಚಿವರು, ಕಂದಾಯ ಸಚಿವರು ಏನಾಗಿದ್ದಾರೆ ಕೃಷ್ಣ ಬೈರೇಗೌಡ್ರ ಹತ್ರನೂ ಹೋಗ್ತೀವಿ, ಅವ್ರಿಗೂ ಒಂದು ಮನವಿಗಳು ಕೊಡ್ತೀವಿ. ಮೊನ್ನೆ ತಾಲೂಕು ಆಫೀಸಲ್ಲಿ ನಾವು ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಇನ್ನೂ ಏನು ನಮಗೇನು ಗಮನ ಬಂದಿಲ್ಲ. ನಾವೆಲ್ಲ ಅದು ಅತಿ ಜರೂರಾಗಿ ನಾವೆಲ್ಲ ಇದು ಮಾಡ್ತೀವಿ ಅಂತ ಶಿರಸ್ತಾರ್ ಯಾರು ಚಂದ್ರು ಅವರು ಮೆಮೊರಂಡಮ್ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಇದನ್ನು ಅವ್ರ ತಪ್ಪನ್ನ ಮುಚ್ಚಾಕೋದಕ್ಕೋಸ್ಕರ ಪ್ರಶಾಂತ್ ಅವ್ರು ಏನಾದರೂ ನಮ್ಮ ಸಂಘಟನೆ ಮೇಲೆ ಏನಾದರೂ ಹಾಕಿದ್ರೆ ಅವ್ರ ಮನೆ ಮುಂದೆನೇ ಹೋಗಿ ಉಗ್ರವಾದ ಹೋರಾಟ ಮಾಡ್ತೀವಿ, ಜನಕ್ಕೆ ಒಳ್ಳೇದು ಮಾಡ್ತೀವಿ ಅಂತ ಹೇಳ್ತಾ ಡಾಕ್ಟರ್ BR Ambedkar ಯುವಕರ ಸಂಘದ ಮಹಿಳಾ ರಾಜ್ಯ ರೇಣುಕ ಎಚ್ಚರಿಕೆ ಮಾತು ಕೊಡ್ತಾ ಇದ್ವಿ. ಹುಷಾರಾಗಿ ಅಲ್ಲಿ ಏನು ಅಮೌಂಟ್ಗಳೇನಂತ ತಗೊಂಡಿದ್ರು ಬಡವ್ರದೆಲ್ಲ ಕೊಟ್ಟು ಅವ್ರನ್ನೆಲ್ಲರೂ ಒಳ್ಳೆ ಕಡೆ ವಾಪಸ್ ಕೊಟ್ಟು ಆ ಮನೆಗಳನ್ನ ತೆರವು ಮಾಡೋ ಕಾರ್ಯಕ್ರಮ ಅವ್ರು ಮಾಡಲಿಲ್ಲ ಅಂದರೆ ನಾವು ಮಾಡ್ತೀವಿ ಅಂತ ಈ ಎಚ್ಚರಿಕೆ ಮಾತನ್ನು ಪ್ರಶಾಂತ್ ಅವರು, ಸುಮಲತಾ ಪ್ರಶಾಂತ್ ಅವ್ರಿಗೆ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀವಿ.
ಅದನ್ನ ವಾಪಸ್ ಕೊಡಿ ಅಂತನಾ?
ಈಗ ಮೇಡಮ್ ಅವ್ರು ಹೇಳ್ತಾರೆ, ಸಂಘಟನೆ ಬೋರ್ಡ್ ಹಾಕೊಂಡು ಬೇರೆ ಉದ್ದೇಶ ಇಟ್ಕೊಂಡು ಸ್ಥಳೀಯರಿಗೆ ಇಲ್ಲಿ ಅವಕಾಶ ಕೊಡ್ದನಲ್ಲಿ
ನಾನು ಹೇಳ್ತೇನೆ, ಯಾವ ಸಂಘಟನೆ, ಯಾವ ಬೋರ್ಡು?
ಕರ್ನಾಟಕ ರಕ್ಷಣಾ ವೇದಿಕೆ ಯುವಕರ ಸಂಘಟನೆ ಇಟ್ಕೊಂಡು ನೀವು ಅಜೆಂಡಾ ಇಟ್ಕೊಂಡು ಬಂದಿದ್ರು ಇಲ್ಲಿ ಬೇರೆ
ಇಲ್ಲಲ್ಲ, ಅವ್ರು ಯಾರೋ ಮಾಡಿರ್ಬೋದು, ಬೇರೆ ಸಂಘಟನೆ ಮಾಡಿರೋ ಗೊತ್ತಿಲ್ಲ. ನಾವು
ಡಾಕ್ಟರ್ BR Ambedkar ಯುವಕರ ಸಂಘ
ಉದ್ದೇಶ ಇತ್ತು,
ಅಲ್ಲಿ ಬಂದಿದ್ಯಾ?
ರಾಜ್ಯ ಸಮಿತಿಯವ್ರು ಬಂದಿದಾರಾ? ಭಿಕ್ಷೆ ಬೇಡಿದಾರಾ?
ಡಿಮ್ಯಾಂಡ್ ಇತ್ತು ಅಂತ
ಬಂದಿಲ್ಲ.
ಡಿಮ್ಯಾಂಡ್ ಮಾಡಿದಾರಾ? ಕೇಳಿ ಪ್ರಶಾಂತ್ ಅವ್ರು ಕೇಳಿ. ಸುಳ್ಳನ್ನು ಮುಚ್ಚಾಕೋ ಕೆಲಸ ಮಾತ್ರ ಮಾಡಬಾರ್ದು ಸರ್.
ನಾವು ಅಪೋಸ್ ಮಾಡ್ದೋ ವಿರೋಧ ಮಾಡ್ದೋ ಅದಕ್ಕೋಸ್ಕರ ಹೆಂಗೆ
ಯಾವ ಸಂಘಟನೆ ಮಾಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಆದರೆ ನಾವಂತೂ ಅವ್ರಿಗೆ ಒಳ್ಳೆ ಪಾಠ ಕಲಿಸೇ ಕಲಿಸ್ತೀವಿ, ಬಡವ್ರಿಗೆ ನ್ಯಾಯ ಕೊಟ್ಟೇ ಕೊಡ್ತೀವಿ.
ಅವ್ನು ಪ್ರಶಾಂತ್ ಯಾರು ನಮ್ಗೆ ಗೊತ್ತಿಲ್ಲಲ್ಲ, ಆ ಪ್ರಶಾಂತ ಮಖ ಹೆಂಗೈತೆ ಗೊತ್ತಿಲ್ಲಲ್ಲ.
ಪೂರ್ವಿಕರು ಇದು ನಮ್ಮ ಜಮೀನು, ಪೂರ್ವಿಕರು ನಮ್ಮ ಕಾಲದಲ್ಲಿ 100 ವರ್ಷಗಳ ಹಿಂದೆ, 60-70 ವರ್ಷಗಳ ಹಿಂದೆ ನಮ್ಮ ತಾತನ ಹೆಸರಲ್ಲಿತ್ತು. ಆ ಜಾಗನ ರೆವಿನ್ಯೂ ಅಧಿಕಾರಿಗಳು ಯಾವುದೇ ಒಂದು ಇದರಿಂದ ಅದನ್ನ ಸರ್ಕಾರಿ ಕೆರೆ ಜಾಗ ಅಂತೇಳಿ ನಮೂದು ಮಾಡಿದ್ರು. ಆ ಕಾರಣದಿಂದ ಕೆರೆ ಜಾಗ ಅಂತ ಬರ್ತಿದೆ. ಮೂಲತಃ ಬಂದಿದ್ದು ನಮ್ಮ ಜಮೀನೇ ಇದೆಲ್ಲ ಜಾಗ. ಈ
ಮೂಲತಃ ನಿಮ್ಮ ಜಮೀನು ಬಂದಿದ್ರೆ ಕಾನೂನು ಅಡಿಯಲ್ಲಿ AC DC ಒಂದು ನ್ಯಾಯಾಲಯ ಇದೆ, ನ್ಯಾಯಾಲಯ ಸಮ್ಮುಖದಲ್ಲಿ ಹೋರಾಟ ಮಾಡು. ಕೆರೆ ಅಂಗಳ ಹಸು ಪ್ರಾಣಿ ಪಕ್ಷಿ ಕುಡಿಯಂಥ ಜಾಗ ನೀನು ಯಾಕೆ ಮಾರಾಟ ಮಾಡ್ತಾ ಇದೆಯಾ? ನಿನ್ಗೇನು ಅಧಿಕಾರ ಕೊಡೋರು ಯಾರು? ನೀನು ACನ, DCನ, ಇಲ್ಲ ಅಧ್ಯಕ್ಷರ ಬಿಲ್ಲಾಡ ನೀನು?
ಮಾರಾಟ ಮಾಡ್ತಿಲ್ಲ ಅಂತ ಹೇಳ್ತಾ ಇದಾರೆ.
ನಮ್ಮ ಹತ್ರ ಪ್ರೂಫ್ಗಳವೆಲ್ಲ, ದಾಖಲಾತ್ಲವೇ.
ಇದು ಆಡಿಯೋ ಮುಖಾಂತರ ಈಗಲೇ ನಿಮ್ಮ ಮೀಡಿಯಾವ್ರ ಮುಂದೆ ಹೇಳಿದ್ದೀನಿ ನಾನು, ಯಾರು ಅಮೌಂಟ್ ಕೊಟ್ಟಿದ್ದಾರೆ 1 ಲಕ್ಷ ರೂಪಾಯಿ ಯಾರು ಟ್ರಾನ್ಸ್ಫರ್ ಮಾಡಿದಾರೆ ನಾವು ಹೇಳಿದೀವಲ್ಲ. ಈ ಆಡಿಯೋ ಮುಖಾಂತರ ನಿಮ್ಗಿದೆಯಲ್ಲ, ಡೈರೆಕ್ಟ್ ಬಹಿರಂಗವಾಗ್ಲೂ ಅವ್ರನ್ನ ಕರೆಸ್ತೀವಿ, ಅವ್ರು ಹೇಳಿಕೆ ಕೊಡ್ತಾರಲ್ಲ, ಹೇಳಿಕೆ ತಗೊಳ್ಳಿ. ಹೇಳಿಕೆ ಸಾಕ್ಷ್ಯ ಆಧಾರ ಇಲ್ಲದೆ ಡಾಕ್ಟರ್ BR Ambedkar ಸಂಘದಲ್ಲಿ ಯಾವುದಕ್ಕೂ ಮುಂದೆ ಬರಲ್ಲ. ನಾವು ಇದನ್ನು ಖಂಡಿಸ್ತೀವಿ. ಪ್ರಶಾಂತ್ ಅವ್ರ ಸುಳ್ಳನ್ನು ಮುಚ್ಚಾಕೋದಕ್ಕೆ ಏನಾದ್ರು ಪ್ರಯತ್ನ ಪಟ್ಟರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾವು ತಕ್ಕ ಪಾಠ ಕಲಿಸ್ತೀವಿ.
ಅವ್ರ ಹತ್ರ ಏನು ಸಾಕ್ಷ್ಯಾಧಾರಗಳಿದೆಯೋ ಪುರಾವೆ ಇದೆಯಾ ತೋರಿಸಿ, ಇಲ್ಲಾಂದ್ರೆ ನಾನು ಕಾನೂನು ಹೋರಾಟ ಮಾಡ್ತೀನಿ.
ಮಾಡಿ ಸರ್, ಕಾನೂನು ಅದಕ್ಕೆ ಹೇಳಿದ ನ್ಯಾಯದ ಪರ ನಾವು, ಅನ್ಯಾಯದ ಪರ ಅಲ್ಲ. ನಿಮ್ಮನ್ನು ಗೆಲ್ಸಿರೋದು ಜನಗಳಿಗೆ ಅನುಕೂಲ ಮಾಡಿ ಅಂತ ಸುಮಲತಾ ಅವರೇ ನಿಮ್ಮನ್ನು ಗೆಲ್ಸಿರೋದು. ನೀವು ನಿಮ್ಮ ಗಂಡನ ಮುಖಾಂತರ ನೀವು ಸೈಟ್ಗಳು ಮಾರ್ಕೊಂಡು ಐಷಾರಾಮಿ ಜೀವನ ಮಾಡೋದಕ್ಕಲ್ಲ ನಿಮ್ಮನ್ನು ಗೆಲ್ಸಿರೋದು. ಇನ್ನು ನೀವಿನ್ನು ಸದಸ್ಯರಷ್ಟೇ, ನೀವು ಅಧ್ಯಕ್ಷರಲ್ಲ. ಅಧ್ಯಕ್ಷ ಕೇಳಿದಕ್ಕೆ ನಮ್ಮ ಗಮನಕ್ಕೆ ಬಂದಿಲ್ಲ ಅಂದರು. ವೇದ ಕೇಶವಮೂರ್ತಿಯವ್ರು ನಾವು ಮಾತಾಡಿಸಿದಾಗ ನಮಗೂ ಇದ್ರ ಸಂಬಂಧ ಇಲ್ಲ ಅಂದರು. ಅಧ್ಯಕ್ಷರನ್ನು ನಾವು ಮಾತಾಡಿಸಿದೀವಿ. ಮತ್ತು ನಿಮ್ಮ ಯಾರು ಪ್ರಶಾಂತ್ ಅವ್ರು ನಮಗೆ ಸಿಗಲಿಲ್ಲ, ಅವ್ರಿಗೂ ನಾವು ಈ ತಾಲೂಕು ಆಫೀಸಲ್ಲಿ ನಾವು ಅವ್ರಿಗೆ ಈ ಥರ ಇದೆ ಅಂತ ಹೇಳ್ಬಿಟ್ಟು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂದರೆ ನೀವೇ ನೋಡಿ, ಕಾದು ನೋಡಿ.
ಸರ್ಕಾರ ಈಗಾಗಲೇ ಸುತ್ತೋಲೆ ಇದೆ ಕೆರೆ ಮತ್ತು ಹೌದು ಸರ್.
ಅದೇ ನೀವು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ಆಯ್ತು ಸರ್, ನಾವು ಕಾನೂನು ಬಿಟ್ಟು ನಾವೇನು ಮಾಡಲ್ಲ. ಕಾನೂನಿಗೆ ಏನು ಜನಗಳಿಗೆ ಏನು ಅನುಕೂಲ ಆಗಬೇಕು ಅದನ್ನು ನಾವು ಮಾಡ್ತೀವಿ.
ನಮ್ಮ ಸಂಘಟನೆ ಅನ್ಯಾಯದ ವಿರುದ್ಧ, ಅಕ್ರಮದ ವಿರುದ್ಧ, ದೌರ್ಜನ್ಯದ ವಿರುದ್ಧ, ದಬ್ಬಾಳಿಕೆ ವಿರುದ್ಧ ನಮ್ಮ ಸಂಘಟನೆ ಪ್ರತಿನಿತ್ಯ ಪ್ರತಿದಿನ ಹೋರಾಟ ಮಾಡ್ತೀವಿ. ಕಾನೂನು ಅಡಿಯಲ್ಲಿ ಸರ್ಕಾರ ಸುತ್ತೋಲೆ ಪ್ರಕಾರವಾಗಿ ಕೆರೆ ಅಂಗಳದಲ್ಲಿ ಮನೆ ಕಟ್ಟಂಗಿಲ್ಲ, ರಾಜಕಾಲುವೆ ಮನೆ ಕಟ್ಟಂಗಿಲ್ಲ, ಓಣಿಗಳಲ್ಲಿ ಮನೆ ಕಟ್ಟಂಗಿಲ್ಲ, ಕುಂಟೆಗಳಲ್ಲಿ ಮನೆ ಕಟ್ಟಂಗಿಲ್ಲ.
ರಾಜಕಾಲುವೆಗಳ ಮೇಲೆ ಮನೆ ಕಟ್ಟಂಗಿಲ್ಲ,
ಪಶು ಪ್ರಾಣಿಗಳಿಗೆ ನೀರು ಅನುಕೂಲ, ಕುಡಿಯೋಕೆ ನೀರು ಅನುಕೂಲ ಮಾಡಿಕೊಡ್ಬೇಕು ಹೊರತು ಅದು ಅವನು ಅಕ್ರಮವಾಗಿ ಬಹಿರಂಗವಾಗಿ ಕಾನೂನು ಮೀರಿ ಕೆರೆ ಅಂಗಳವನ್ನು ಸೈಟ್ ವಿಂಗಡಣೆ ಮಾಡಿ ಮಾರಿದ ಮಹಾ ತಪ್ಪು, ಮಹಾ ಘೋರ ಅಪರಾಧ.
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 ಅವ್ನು ಕಾನೂನಲ್ಲಿ ಅವನು ಶಿಕ್ಷೆ ಕೊಡಿಸ್ತೀರಿ, ಅವ್ನು ಜೈಲಿಗೆ ಹಾಕೇ ಹಾಕಿಸ್ತೀರಿ. ಇದು ನಮ್ಮ ಶತಸಿದ್ಧ.
ಕೆಲವರು ಸ್ಥಳೀಯರು ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾರೆ.
ಬರಲಿ ಸರ್, ಸ್ಥಳೀಯರು ಬರಲಿ.
ಬರಲಿ,
ನಾವು ಪ್ರಶಾಂತ್ ದಾಖಲೆ ಕೊಟ್ಟವ್ರೆ.
ಸ್ಥಳೀಯರು ಅಲ್ಲದೆ ನಾನು ಹೇಳ್ತಾ ಇರೋದು ಸರ್,
ಅಲ್ಲಿರ್ತಕ್ಕಂಥ ಜನ ಸ್ಥಳೀಯರಲ್ಲ, ಅವರೆಲ್ಲ ಇರ್ತಕ್ಕಂಥ ಅವ್ರ ಅನುಯಾಯಿಸ, ಅವ್ರಿರ್ತಕ್ಕಂಥ ಫಾಲೋಯರ್ಸು.
ಒರಿಸ್ಸಾ, ಬಿಹಾರು, ಒರಿಸ್ಸಾ, ಬಿಹಾರು, ಉತ್ತರ ಪ್ರದೇಶ, ಮತ್ತು ರಾಜಸ್ಥಾನು, ಅಲ್ಲಿರೋಂಥ ಬಂದು ತಮಿಳ್ನಾಡು, ಆಂಧ್ರ ಸ್ಥಳೀಯರು ಎಷ್ಟು ಜನ ಇದ್ದಾರೋ ಅವ್ರು ವಿಂಗಡಣೆ ಮಾಡಲಿ.
ಹಾಂ ಮಾಡಲಿ,
ವಿಂಗಡಣೆ ಮಾಡಿದ್ರೆ ನಮ್ದು ಆಲ್ರೆಡಿ ಯಾರು ಜನ ಅಲ್ಲಿ ವಾಸ ಇದ್ದಾರೆ ಅವ್ರಿಗೆ ನಮ್ಮ ರಾಜ್ಯದಲ್ಲಿ ಜಾಗ ಇಲ್ಲ ಅಂತ ಇಲ್ಲ, ಅವರು ಬೇರೆ ಒಂದು ಕಡೆ ಕೊಡ್ತಾರೆ, ಸರ್ಕಾರನೇ ಕೊಡ್ತಾರೆ ಆ ಸ್ಥಳೀಯರ ಮನೆ ಇಲ್ಲ ಅಂದಾಗ. ಈ ಕೆರೆ ಅಂಗಳನ್ನು ಮಾಡ್ಕೊಳ್ಳೋದು ನೀವ್ಯಾರ್ರೀ? ನೀವು ಗೆದ್ದಿರೋದು ಇದನ್ನೆಲ್ಲ ಚೆನ್ನಾಗಿ ದುಡಿಮೆ ಮಾಡಿ ಚೆನ್ನಾಗಿ ಒಂದೊಂದು ಸೈಟನ್ನ 8-8 ಲಕ್ಷಕ್ಕೆ ಮಾರಿ 80 ಲಕ್ಷ ಒಂದು ಸೈಟ್ 80 ಜನಕ್ಕೆ 8-8 ಲಕ್ಷದಂಗೆ ಮಾರಿದ್ದೀರ ನೀವು. ನಾವು ಅದೆಲ್ಲ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡ್ತೀವಿ.
ಈಗ ಅಲ್ಲಿರೋದು ಬರೀ 30 ಜನ ಮಾತ್ರ, 320 ವಾಸಿಗಳು ಮಾತ್ರ, ಮನೆಗಳು ಸಣ್ಣ ಪುಟ್ಟ ಮನೆ ಕಟ್ಕೊಂಡಿರೋದು ವಾಸಿಸ್ತಾ ಇರೋದು. ಬೇರೆ ಹೊರ ರಾಜ್ಯದಲ್ಲಿ ಯಾರೂ ಇಲ್ಲ ಇಲ್ಲಿ.
ಹೋಗೋಣ ಬರ್ಲಿ, ಚೆಕ್ ಮಾಡೋಣ.
AC ಅವ್ರಿಗೆ ಮನವಿ ಕೊಡ್ತೀವಿ, ನಮ್ಮ ಏನು ಕೃಷ್ಣೇಗೌಡರು ಸಚಿವರು, ಏನು ಕಂದಾಯ ಸಚಿವರು ಮನವಿ ಕೊಡ್ತೀವಿ, ಅವ್ರನ್ನೆಲ್ಲ ಜಾಗ ಕರ್ಕೊಬರ್ತೀವಿ, ಅಲ್ಲಿ ಉತ್ತರ ಅವರೇ ಕೊಡಲಿ.
ಊರಿನ ಗ್ರಾಮಸ್ಥರ ಮನೆಗಳು ಬರೀ 30 ಇರೋದು.
ಎನ್ಕ್ವೈರಿ ಮಾಡ್ತಾನೆ, ಎನ್ಕ್ವೈರಿ ಮಾಡ್ತಾನೆ.
ಚಿಕ್ಕನಕ್ಕಂದೆ ಗ್ರಾಮಸ್ಥರ ಮನೆಗಳು ಬರೀ 30 ಮನೆ ಇರುತ್ತೆ, 30ರಿಂದ 40 ಮನೆ.
ಅದೇ ಸರ್.
ಈಗಾಗಲೇ 2-3 ವರ್ಷದ ಹಿಂದೆ ಬರೀ 30ರಿಂದ 40 ಮನೆ ಇರ್ತದೆ. ಇಲ್ಲಿ ಇವರು ಮೆಂಬರ್ ಆದಮೇಲೆ ಹೊರ ಆಂಧ್ರ, ತಮಿಳ್ನಾಡು, ಹೊರ ರಾಜ್ಯಗಳವ್ರು ಕರ್ಕೊಬಂದು 8 ಲಕ್ಷ 5 ಲಕ್ಷಕ್ಕೆ ಮಾರಾಟ ಮಾಡಿರ್ತಾರೆ. ಒಂದು 4-5 ವರ್ಷಕ್ಕೆ ಈಚೆ ಮನೆಗಳು ಜಾಸ್ತಿ ಆಗಿರುತ್ತೆ. ಒಂದು ವರ್ಷಕ್ಕೆ ಈಚೆ ಹಲವಾರು ಒಂದು 100 ಮನೆ ಹೆಚ್ಚಳ ಆಗಿದೆ. ಅದೆಲ್ಲ ಸಾಕ್ಷ್ಯ ಸಮೇತ ಕೊಡ್ತೀವಿ.
ಈಗ ದುಡ್ಡು ಕೊಟ್ಟಿದ್ದಾರ ಸರ್ ನೀವು?
ಹ್ಞೂ, ದುಡ್ಡು ತಗೊಂಡಿದ್ದಾರೆ ಸ್ಥಳೀಯರ.
ಯಾಕಂದ್ರೆ ನೀವು ಸ್ಥಳೀಯರಿದ್ದೀರಾ.
ನಮ್ಮೂರಲ್ಲಿ ಸ್ಥಳೀಯರಲ್ಲಿ ವರ್ತೂರಲ್ಲಿ 1 ಲಕ್ಷ ರೂಪಾಯಿ RTGS ಮಾಡಿರ್ತಾರೆ.
ಅಲ್ಲಲ್ಲ,
5,50,000 ಕ್ಯಾಶ್ ಕೊಟ್ಟಿರ್ತಾರೆ. ಇನ್ನೂ ಒಂದು 80 ಜನದ ಹತ್ರ 8-8 ಲಕ್ಷ ದುಡ್ಡು ವಸೂಲಿ ಮಾಡಿದ್ದಾರೆ.
ಯಾರು ಸರ್ ಮಾಡಿರೋದು?
ಪ್ರಶಾಂತ್ ಅನ್ನೋರು.
ಈಗ ಅವ್ರು ಹೇಳ್ತಾರೆ ಸರ್,
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ.
ಎಲ್ಲರೂ ಬೋರ್ಡ್ ಹಾಕೊಂಡು ಬೋರ್ಡ್ ಹಾಕೊಂಡು ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಬರ್ತಾವ್ರೆ, ತೋಟದಪ್ಪನ ಛತ್ರನ ಇದು.
ಹೌದು, ಸಾಕ್ಷಿ ಕೊಡಲಿ ಸ್ವಾಮಿ, ನಾವು ಯಾರೂ ಹೋಗಲಿಲ್ಲ, ಸಾಕ್ಷಿ ಕೊಡಲಿ
ಎಲ್ಲರೂ ಆ ಕಡೆ ಮಹದೇವಪುರದಿಂದ ಬರ್ತಾರೆ, ಈ ಕಡೆ ಆನೇಕಲ್ಲಿಂದ ಬರ್ತಾರೆ, ಏನು ತೋಟದಪ್ಪನ ಛತ್ರನ ಅಂತ ಕೇಳ್ತಾರೆ.
ಸ್ವಾಮಿ. ನಾನು ಅದೇ ಊರ ಸ್ಥಳೀಯ.
ಆನೇಕಲ್ ತಾಲೂಕು ಆನೇಕಲ್ ಪ್ರಶ್ನೆ ಮಾಡಿದ್ರೆ ಏನೋ ಬೇರೆ ಪ್ರಶ್ನೆ ಮಾಡಿಲ್ವಲ್ಲ,
ನಮ್ಮದು ಊರಲ್ಲಿ ಮನೆ ಇದೆ, ಆಸ್ತಿ ಇದೆ. ನಾನು ಚಿಕ್ಕನೆಕ್ಕುಂದಿನಲ್ಲೇ ಹುಟ್ಟಿ ಬೆಳೆದಿದ್ದೀನಿ. ನಾನು ಪ್ರಶಾಂತ್ ಎಲ್ಲ ಒಂದೇ ಊರಿನವರೇ. ಹಂಗಾಗಿ ನಮ್ಮೂರಿನವ್ರು 30 ಜನ ಮಾತ್ರ ಅಲ್ಲಿ ಮನೆಗಳಿದ್ದಾವೆ ನಮ್ಮೂರಿನವರು. ಇನ್ನೆಲ್ಲ ಹೊರಗ್ನವ್ರ ಮನೆಗಳು. ಹೊರಗ್ನವ್ರಿಗೆ ಅಲ್ಪ ಸ್ವಲ್ಪ ದುಡ್ಡಕ್ಕೂ ಫಸ್ಟ್ ಮಾರ್ತಾಯಿದ್ರು, 3 ಲಕ್ಷ, 4 ಲಕ್ಷ, 5 ಲಕ್ಷ. ಈ ವರ್ಷದಲ್ಲಿ 8ರಿಂದ 12ರಿಂದ 15 ಲಕ್ಷ ರೂಪಾಯಿ ಏರಿಕೆ ಆಗಿದೆ.
ಈಗ ಸೈಟ್ ಏನಾದ್ರು ನಾವು ಡೆವಲಪ್ಮೆಂಟ್ ಮಾಡಿದವ 600 ಸೈಟ್ಗಳು ಬಂದು ಜಿಲ್ಲಾಡಳಿತ ಚೆಕ್ ಮಾಡಲಿ ಅಂತ ಹೇಳ್ತಾರೆ
ಡೆವಲಪ್ ಇಲ್ಲ, ಜಾಗ ತೋರಿಸ್ತಾರೆ ಸ್ವಾಮಿಗಳೇ. ಪಕ್ಕದಲ್ಲಿ BBMP ಇದೆ, ಅಟ್ಯಾಚ್ಮೆಂಟು. 80 ಲಕ್ಷ ರೂಪಾಯಿ ಇವತ್ತು ವ್ಯಾಲ್ಯೂ, ಗೌರ್ಮೆಂಟ್ ವ್ಯಾಲ್ಯೂ ಬಂದು 6,000 ರೂಪಾಯಿ ಇದೆ ಅಲ್ಲಿ. ಸುಮಾರು ಕಾರ್ನರ್ ಸೈಟು 10,000 ರೂಪಾಯಿ ಹೋಗ್ತದೆ. ಅಂದರೆ ಒಂದು ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ. ಅಲ್ಲಿ ಇವತ್ತು ಸೈಟ್ ತಗೋಬೇಕಾದ್ರೆ 1 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. 1 ಕೋಟಿ ರೂಪಾಯಿ ಬಡವ್ರ ಹತ್ರ ಸೈಟ್ ತಗೊಳ್ಳೋಕೆ ಶಕ್ತಿ ಇರೋದಿಲ್ಲ. ಅದ್ರ ಮುಖಾಂತರ 1 ಕೋಟಿ ರೂಪಾಯಿ ಇಲ್ಲದೆ ಇರೋಂಥವ್ರು ಒಂದು 10 ಲಕ್ಷ 15 ಲಕ್ಷ ಕೂಲಿ ನಾಲಿ ಮಾಡಿ ಮಡ್ಕೊಂಡಿರೋಂಥವ್ರು 5 ಲಕ್ಷ 10 ಲಕ್ಷ ಕೊಟ್ಟು ಸೈಟ್ ತಗೊಂಡಿದ್ದಾರೆ. ಇದು ಸತ್ಯಾಂಶ.
ಅವ್ರಿಗೆಲ್ಲ ರಿಜಿಸ್ಟರ್ ಯಾವ ರೀತಿ ಮಾಡ್ಕೊಡ್ತಾರೆ ಸರ್?
ರಿಜಿಸ್ಟ್ರೇನು ಮಾಡಿಕೊಟ್ಟಿಲ್ಲ, ಇಲ್ಲಿಗೆಲ್ಲ ದುಡ್ಡು ವಸೂಲಿ ಮಾಡಿದ್ದಾರೆ, ದಾಖಲೆ ಯಾವುದು ಕೊಟ್ಟಿಲ್ಲ ಸ್ವಾಮಿ.
ದಾಖಲೆನೇ ಇಲ್ಲ.
1 ಕೋಟಿ ರೂಪಾಯಿ ಪಕ್ಕದಲ್ಲಿ ಸೈಟ್ ಹೋಗೋವಾಗ 10 ಲಕ್ಷ ರೂಪಾಯಿ ಫ್ರೀಯಾಗಿ ಶೆಡ್ ಹಾಕೊಂಡು ಸಂಸಾರ ಮಾಡ್ತಾ ಇದ್ದಾರೆ. ಒಂದು ಕರೆಂಟಲ್ಲಿ ಇಲ್ಲಿಗೆಲ್ಲ ವೈರ್ ಹಾಕೊಳ್ತಾರೆ, ಲೈಟ್ ಉರಿಸ್ತಾರೆ. ಇವತ್ತು ಅಲ್ಲಿ ಬಾಡಿಗೆ ಕೂಡ 15,000 ರೂಪಾಯಿ ಸಿಂಗಲ್ ಬೆಡ್ರೂಮ್ ಮನೆ ಇದೆ. 15 ಲಕ್ಷ ರೂಪಾಯಿ ಬಾಡಿಗೆ ಕಟ್ಟೋದ್ ಬದಲು ಒಂದು 5 ಲಕ್ಷ 10 ಲಕ್ಷ ಕೊಟ್ಟು ಸೈಟ್ ತಗೊಂಡು ಸೀಟ್ ಮನೆ ತಗೊಂಡು ಆಕಾಂಕ್ಷೆಗಳು ಅವರೇ ಹೇಳಿದಾರೆ, ಹಕ್ಕುಪತ್ರ ಬರ್ದು ಕೊಡ್ತಾರೆ ಅದು ಇದು ಅಂತ ಹೇಳಿ ಆಸೆ ಹುಟ್ಟಿಸಿ ದುಡ್ಡು ತಗೊಂಡು ಸೈಟ್ಗಳು ಮಾರ್ಕೆಟಿಂಗ್ ಮಾಡಿರ್ತಾರೆ.
ಸರ್. ಈಗ ನೀವು ಹೇಳೋ ಆ್ಯಕ್ಚುಲಿ 15 ಲಕ್ಷ 20 ಲಕ್ಷ ಕೊಡೋರು ಯಾರೇ ಅಲ್ಲಿ ಯಾವುದೇ ಪೇಪರ್ ಇಲ್ಲದೆ ಡಾಕ್ಯುಮೆಂಟ್ ಇಲ್ಲದೆ ಹೆಂಗೆ ಮಾಡ್ತಾರೆ?
ಮಾಡ್ಕೋತಾರೆ.
ಒಂದು ಬಾಂಡ್ ಪೇಪರ್ ಮೇಲೆ ಮಾಡ್ಕೋತಾರೆ
ಬಾಂಡ್ ಪೇಪರ್ ಕೂಡ ಕೊಟ್ಟಿಲ್ಲ ಸ್ವಾಮಿಗಳು.
ಇಲ್ಲ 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 ಇಲ್ಲ
ಅಲ್ವಾ?
ಇದು ಸತ್ಯಾಂಶ ಹೇಳ್ತಾ ಇರೋದು.
ಮಾಡ್ತಾರೆ ಸರ್, ನಾನು ಹೇಳ್ತೀನಿ.
ಒಂದು ಶೆಡ್ ಹಾಕ್ತಾರೆ, ಶೆಡ್ ಹಾಕಿ ಆ ಶೆಡ್ಡಿನ ಜಾಗ ತೋರಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಇವತ್ತು 50-100 ಮನೆ ಆಗಿದೆ, ಹಕ್ಕುಪತ್ರಗಳು ಬರ್ತದೆ, ನಾವು ಮೆಂಬರ್ ಆಗಿರೋದು ಇದು ಆಶ್ವಾಸನೆಗಳು ಕೊಟ್ಟು ತಗೊಂಡಿರ್ತಾರೆ ದುಡ್ಡು.
ನಿಮ್ಗೆ ಹಕ್ಕುಪತ್ರ ಕೊಡ್ತೀವಿ, ಚೀಟಿ ಕೊಡ್ತೀವಿ ಕೊಡ್ತೀವಿ
ಈಗ ಒಂದು 50 ಮನೆ ಇರೋವಾಗ ನಾಳೆ ದಿವಸ ಹಕ್ಕುಪತ್ರ ಬರ್ತದೆ ಅಂತ ಅವ್ರಿಗೂ ಬಡವ್ರಿಗೂ ಒಂದು ನಂಬಿಕೆ ಅಲ್ವಾ, ನಂಬಿಕೆ ಮೇಲೆ ದುಡ್ಡು ಕೊಟ್ಟಿದ್ದಾರೆ.
ಇಲ್ಲ, ಸುಮಾರು ಸಲ ಕೇಳ್ತಾರೆ ಯಾವುದೇ ದಾಖಲೆ ಹಾಕಿದ್ರೆ ದುಡ್ಡು ಹೆಂಗ್ ಕೊಡ್ತಾರೆ ಅಂತ.
ಕೊಟ್ಟಿದ್ದಾರೆ ಅಲ್ವಾ ಸ್ವಾಮಿಗಳೇ?
ಬರ್ತಾರೆ, ಸಾಕ್ಷಿ ಸಮೇತ ಬರ್ತಾರೆ.
ಸಾಕ್ಷಿ ಸಮೇತ ನಾವು ಕೊಡ್ತಾ ಇದೀವಲ್ಲ, ಆಡಿಯೋ ರೆಕಾರ್ಡ್ ಕೊಡ್ತೀವಿ. 70 ಜನ 8-8 ಲಕ್ಷ ದುಡ್ಡು ಕೊಟ್ಟಿರೋಂಥದ್ದು ಅಲ್ಲಿರೋಂಥ ಸೈಟ್ಗಳವರು. ಇವತ್ತು ಕಾನೂನು ಎತ್ತಿ ಹೆಚ್ಚಿಕೊಳ್ಳೋಷ್ಟ್ರೊಳಗಡೆ ಮನೆ ಖಾಲಿ ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ದುಡ್ಡು ಯಾರು ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದೀವಿ ಅಂತ ಅವ್ರಾಗ ಅವರೇ ಹೇಳ್ತಾರೆ. ಈಗ ಮನೆ ಕಟ್ಕೊಂಡಿರೋ ಖಾಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೂ ಹೊಟ್ಟೆ ಜಿಗುಪ್ಸೆ ಆಗುತ್ತಲ್ವಾ? ಅವ್ರು ಯಾರಿಗೋ 5 ಲಕ್ಷ ನಾನು ಇಂಥವ್ರಿಗೆ ದುಡ್ಡು ಕೊಟ್ಟು ತಗೊಂಡಿದ್ದೀನಿ ಅಂತ ಹೇಳ್ತಾರೆ.
ಅಂದರೆ ಇದನ್ನು ಈ ಪಂಚಾಯತಿ ಅಧ್ಯಕ್ಷ ವೇದ ಕೇಶವಮೂರ್ತಿ ಅವ್ರು ಪರೋಕ್ಷವಾಗೇನೋ ಏನು ಇದಿಲ್ವಾ, ಅವ್ರದ್ದೇನೋ ಪಾತ್ರ ಇಲ್ವಾ?
ಸ್ವಾಮಿಗಳೇ ನೋಡಿ, ಅವರೀಗ ರಿಪ್ಲೈ ಕೊಟ್ಟಿದ್ದಾರೆ ಚೇರ್ಮನ್ರು, ಪಾಪ 1.5 ವರ್ಷದಿಂದ ಮನೆಗಳು ಕಟ್ಟಿಲ್ಲ ಅಂತ. ಈಗಾಗಲೇ ಚಾಕ್ಲೇಟು ತುಂಬ ಸ್ಪೀಡ್ ಇದೆ ನಮ್ಮ ಕರ್ನಾಟಕದಲ್ಲಿ. ಹೋದ ವರ್ಷ ಎಷ್ಟು ಮನೆ ಆಗಿತ್ತು, ಈ ವರ್ಷ ಎಷ್ಟು ಮನೆ ಆಗಿದೆ, ಎಷ್ಟೆಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ಫೋಟೋಸ್ ಮುಖಾಂತರ ಸಿಗುತ್ತೆ. ಮುಂದಿನ ದಿನಗಳಲ್ಲಿ GPRS ಮುಖಾಂತರ ಸಿಗುತ್ತೆ.
GPS ಮುಖಾಂತರ ಸಿಗುತ್ತೆ.
ಮುಂದಿನ ದಿನಗಳಲ್ಲಿ ಎಲ್ಲ ಸಾಕ್ಷಿಗಳು ನಾವು ಕೋರ್ಟ್ಗೆ ಅನ್ವಯಿಸ್ತೀವಿ.
ಈಗ ಅಧ್ಯಕ್ಷರ ಪಾತ್ರ ಏನು ಇಲ್ಲ ಅಂತ ಹೇಳ್ತೀರಾ?
ಕಾನೂನು ಸ್ವಾಮಿಗಳೇ, ಪಂಚಾಯತಿ ಒಬ್ಬ ಮೆಂಬರ್ ಅಂದರೆ ಅವ್ರಿಗೆ ಹೈಕಮಾಂಡ್ ಒಬ್ರು ಇರ್ತಾರಲ್ವ, ಅವ್ರ ಮುಖಾಂತರ ಒಂದು 3-4 ಜನ ಇದ್ದಾರೆ ಸಾಹೇಬ್ರೆ.
ಸದಸ್ಯರಿಗೊಬ್ರು ಅಧ್ಯಕ್ಷ ಇರ್ಲೇಬೇಕಲ್ವಾ?
ಈಗ ಪ್ರಶಾಂತ್ ಅನ್ನೋರು ಒಂದು ಚಾಚರರು ಅಂದರೆ ಒಂದು 10ರಿಂದ 15 ಜನ ಇದ್ದಾರೆ. 14 ಜನಕ್ಕೆ ಹೆಸರ ಮೇಲೆ FIR ಆಗಿದೆ. ಪ್ರಶಾಂತ್ ಅನ್ನೋರು ಈಚೆಗೆ ಬಂದಾಗ ಎಲ್ಲರಿಗೂ ಹೊರಗಡೆ ಬರುತ್ತೆ, ಯಾರ್ಯಾರು ಮಾಡಿರ್ತಾರೆ ಅನ್ನೋದು ಹೊರಗಡೆ ಬರುತ್ತೆ.
ಅವ್ರ ಮೇಲೆ FIR ಮಾಡಿಸ್ತೀವಿ, ದಾಖಲೆ ಮಾಡಿಸ್ತೀವಿ.
ಅದಾಗಲೇ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟು ಅವರು FIR cancel ಮಾಡಿದ್ದಾರೆ.
ಮಂಜು ಸರ್ ಕೊಡಿ.
ಸರ್, ಇವಾಗ ನೆರಿಗಾ ಗ್ರಾಮ ಪಂಚಾಯತಿ ಸರ್ವೆ ನಂಬರ್ 49 ಕೆರೆ ಜಾಗದಲ್ಲಿ ಒಂದು ಆರೋಪ ಮಾಡಿದ್ದಾರೆ. ಅದು ಸುಳ್ಳು ಅಂತೇಳಿ ಪ್ರಶಾಂತ್ ಅವರು ಮತ್ತು ಅಶೋಕ್ ರೆಡ್ಡಿ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಸರಿ, ಇವತ್ತು ಯಾಕಂದರೆ ಆ ಒಂದು ಜಾಗ ಏನಿದೆ, ಆ ಒಂದು ಜಾಗದಲ್ಲಿ ನಮಗೆ ಗೊತ್ತಿರೋ ಹಾಗೆ ನಾನು ಅಲ್ಲಿ ಶಾಲೆಗೆ ಹೋಗೋವಾಗಿಂದ ಒಂದು 20 ವರ್ಷ ಅಂತ ಇಟ್ಕೊಳ್ಳಿ, 20 ವರ್ಷದಲ್ಲಿ ಒಂದು 20ರಿಂದ 25 ಮನೆ ಅಷ್ಟೇ. ಅದು ಏನದು ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ, ಅದರಲ್ಲಿ ಅಕ್ಕಪಕ್ಕ ಏನಿದೆ ಆ ಮನೆಗಳ ಬಿಟ್ಟು ಇನ್ಯಾವುದೂ ಇರಲಿಲ್ಲ. ಇದು ವಾಸ್ತವ ಆಗಿರೋಂಥದ್ದು. ಆಗ ಹಳೆ ಕಾಲ ಒಂದು 20-25 ವರ್ಷದಿಂದ ಇರೋಂಥ ಮನೆಗಳು. ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಆ ಕೆರೆ ಪೂರ್ತಿ ಮನೆಗಳಾಗಿದ್ದಾವೆ. ಸುಮ್ಮನೆ ನೀವೊಂದು ಸ್ಥಳ ಪರಿಶೀಲನೆ ಮಾಡಿ, ಯಾವತ್ತಾಗಲಿ ಒಂದು ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ನಮಗೆ ಗೊತ್ತಾಗುತ್ತೆ. ಅವತ್ತು ಅಲ್ಲಿ ನಮ್ಮ ಒಂದು ಸ್ಥಳೀಯರಲ್ಲಿ ಯಾವ್ದಾದ್ರು ಒಂದು ದೇವಸ್ಥಾನ ಏನಾದ್ರು ನೋಡಿದ್ದೀರಾ ನೀವು? ಅಲ್ಲಿ ಆಲ್ರೆಡಿ 3 ಚರ್ಚ್ಗಳಿದೆ. ಆ 3 ಚರ್ಚ್ಗಳು ಎಲ್ಲಿಂದ ಬಂತು? ನಮ್ಮ ಸ್ಥಳೀಯರು ಕಟ್ಟಿದ್ರಾ? ಆಮೇಲೆ ಕೆರೆ ಜಾಗನ ನಾವು ಮಾರಾಟ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಪ್ರತಿಯೊಬ್ಬರು ಹೇಳಿಕೆ ಕೊಟ್ಟಿರೋಂಥ ದಾಖಲೆಗಳು ಆಲ್ರೆಡಿ ನಮ್ಮಲ್ಲಿ ಇದ್ದಾವೆ. ಈ ದಾಖಲೆಗಳೆಲ್ಲ ಇದ್ದು ನಾನು ಮಾಡಲೇ ಇಲ್ಲ ಅಂತ ಅವರು ಅವರ ಒಂದು ಆಪಾದನೆ ಏನಿದೆ ಅದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇನ್ನೊಂದು ಅವರು ಸುಳ್ಳುಗಳನ್ನು ಹೇಳ್ಕೊಂತ ಹೋದರೆ ಆ ಸುಳ್ಳಿನಲ್ಲೇ ಅವ್ರು ಸಿಕ್ಕಾಕೊಂಡು ಒದ್ದಾಡೋಂಥ ಸ್ಥಿತಿ ಅವ್ರು ಮಾಡ್ಕೊತಾರೆ.
ಇಲ್ಲ, ಸಂಘಟನೆ ಹೆಸರು ಹೇಳ್ಕೊಂಡು ಬೇರೆ ಅಜೆಂಡಾ ಇಟ್ಕೊಂಡು ಉದ್ದೇಶ ಇಟ್ಕೊಂಡು ಬಂದಿದ್ರು, ಅವರ ಬೆಂಬಲಿಗರನ್ನ ಅಲ್ಲಿ ಕೂರ್ಸೋದಿಕ್ಕೆ ಅಥವಾ ಬೇರೆ ರೀತಿಯಲ್ಲಿ ಅಂತ ಅವ್ರು ನೇರ ಅದಕ್ಕೇನು ಹೇಳ್ತೀರಾ?
ಈಗ ಆ ಒಂದು ಈಗ ಓಕೆ, ಅವ್ರು ನೇರ ಆಯಿತು. ಈಗ ಸಂಘಟನೆ ಹೆಸರಿನಲ್ಲಿ ಹೋಗಿ ಅಲ್ಲಿ ಅವರಿಗೆ ಅಪೇಕ್ಷೆ ಇಟ್ಟಿರೋದಕ್ಕೆ ಅವರಲ್ಲಿ ಏನಾದ್ರು ದಾಖಲೆ ಇದ್ದರೆ ಅದನ್ನು ಬಿಡುಗಡೆ ಮಾಡಲಿ. ಯಾರು ಹೋಗಿದ್ದಾರೆ, ಯಾರು ಮಾತಾಡಿದ್ದಾರೆ ಅಂತ. ನಾವು ಅವ್ರು ಮಾರಾಟ ಮಾಡಿದ್ದಕ್ಕೆ ನಾವು ದಾಖಲೆ ಕೊಡ್ತೀವಿ. ಅವರು ನಾವೇನಾರು ಅಪೇಕ್ಷೆ ಮಾಡಿದರೆ ಅವ್ರು ಅದನ್ನು ತೋರಿಸ್ಬೇಕಲ್ವಾ, ಯಾರು ಸಂಘಟನೆ ಅವರು ಅಪೇಕ್ಷೆ ಇಟ್ಟಿದ್ದಾರೆ ಅನ್ನೋದನ್ನು.
ನಾವು ಸಾಕ್ಷಿ ಮುಖಾಂತರ ಹೇಳ್ತಿದ್ದೀವಲ್ಲ,
ಸುಮ್ಮ ಸುಮ್ಮನೆ ಏನಕ್ಕೆ ಅವರು ಆಪಾದನೆಗಳನ್ನ ಹೊರಿಸ್ತಿದ್ದಾರೆ?
ಅವ್ರ ಸುಳ್ಳು ಮುಚ್ಚಾಕೋದಕ್ಕೋಸ್ಕರ ಇದು ಸಮ್ಮತವಲ್ಲ. ಇದು
ಇಲ್ಲಿ ಅವರ ಒಂದು ಧರ್ಮಪತ್ನಿ ಅಲ್ಲಿ ಒಂದು ಚುನಾಯಿತ ಪ್ರತಿನಿಧಿಯಾಗಿ, ಒಂದು ಸದಸ್ಯರಾಗಿ ಆ ಒಂದು ಅಧಿಕಾರನ ಗಂಡ ಆದನು ಎಷ್ಟು ಮಾತ್ರ ನಿಭಾಯಿಸೋದಕ್ಕೆ ಸರಿ ಇದೆ? ಕಾನೂನಲ್ಲಿ ಏನಾನ ಅಧಿಕಾರ ಇದೆಯಾ ಅವರಿಗೆ, ಗಂಡ ಅಧಿಕಾರ ಮಾಡ್ಬೋದಂತ?
ಅಲ್ಲಿನ ಎಲ್ಲ ಒಂದು ಸ್ಥಳೀಯರಿಗೆ ಎದುರಿಸಿ ಬೆದರಿಸಿ ಅವ್ರು ಎಷ್ಟೇ ಸತ್ಯನ ಮುಚ್ಚಾಕುವಂಥ ಪ್ರಯತ್ನ ಮಾಡಿದ್ರು ಸಹ ಇದು ಮುಂದಿನ ದಿನಗಳಲ್ಲಿ ತನಿಖೆ ಆಗೇ ಆಗುತ್ತೆ. ಅವನು ಕಂಬಿ ಹಿಂದೆ ಹೋಗುವಂಥದ್ದಂತೂ ಕನ್ಫರ್ಮ್.
ತೆರವು ಮಾಡೇ ಮಾಡ್ತಾರೆ.
ಅವನು ಕಂಬಿ ಹಿಂದೆ ಕಂಬಿ ಎಣಿಸೋಂಥ ಕೆಲಸ ಅಂತೂ ಆಗೇ ಆಗುತ್ತೆ. ಇವತ್ತು ನಾವು ಒಂದು ತಾಲೂಕ್ ಪಂಚಾಯತಿ ತಹಸೀಲ್ದಾರ್ಗಿರ್ಬೋದು, DCಗಿರ್ಬೋದು, ಅಥವಾ SP ಅವ್ರಿಗಿರ್ಬೋದು, ಲೋಕಾಯುಕ್ತರಿಗೆ ಎಲ್ಲರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಇವತ್ತಲ್ಲ ನಾಳೆ ಅದು ತನಿಖೆ ಆಗೇ ಆಗುತ್ತೆ. ತಪ್ಪಿತಸ್ಥರು ಇವತ್ತಲ್ಲ ನಾಳೆ ಉಪ್ಪಿನ ನೀರು ಕುಡಿಲೇಬೇಕಲ್ವ?
ಇಲ್ಲಿಯೇ ಸಾವಿರಾರು ಜನ ಬಡವರವ್ರೆ. ಇಲ್ಲಿಯವರೆಗೆ ನಾವು ನಮ್ಮ ಇದನ್ನ ಏನು ಖಾಲಿ ಕೆರೆ ಜಾಗ ಇದೆಯೋ ಅದನ್ನು ಪೊಸಿಷನ್ ಇರೋರು ನಾವು ಮಾಡ್ಕೊತಾ ಇದ್ದೀವಿ.
ಯಾವ ಕಾನೂನಲ್ಲಿದೆ ಕೆರೆ ಜಾಗ ಕೊಡಬೇಕು ಅಂತ?
ಹೊರಗಡೆ ಇರೋರು ಎಲ್ಲಿಂದ ಕರ್ಕೊಂಬಂದು ಸಂಘಟನೆ ಬೋರ್ಡ್ ಹಾಕಿ ಅಲ್ಲಿಂದ ಕೂಡ್ಸೋಕ್ಕೆ ಅದನ್ನು ಪ್ರಯತ್ನ ಮಾಡೋದು
ಇಲ್ಲ
ಸಾಕ್ಷಿ
ಇದೆಲ್ಲ ಮಾಡ್ತಾವ್ರೆ.
ಸರ್, ಇಲ್ಲಿ ಸಂಘಟನೆ ಅಂದರೆ ಏನಂತ ಮೊದಲನೇದಾಗ ಅವ್ರು ತಿಳ್ಕೊಬೇಕು. ಪ್ರತಿಯೊಂದು ಸಂಘಟನೆಗಳು ಯಾರೋ ರೋಲ್ ಕಾಲ್ ಮಾಡೋಕ್ಕೆ ಬರಲ್ಲ ಇಲ್ಲಿ, ಆಯ್ತಲ್ವಾ? ರೋಲ್ ಕಾಲ್ ಮಾಡೋದೇನೋ ದಾಖಲೆ ನಿಮ್ಮಲ್ಲಿ ಇದ್ದರೆ ಅದನ್ನು ಬಿಡುಗಡೆಗೊಳಿಸಲಿ, ತಪ್ಪಿದ್ರೆ ನಾವು ತಪ್ಪನ್ನು ಒಪ್ಕೊಳ್ತೀವಿ, ಯಾರೇ ಆಗಿರಲಿ, ಯಾವ ಸಂಘಟನೆ ಆಗಿರಲಿ ತಪ್ಪನ್ನು ಒಪ್ಕೊಳ್ಳೋಣ. ಇಲ್ಲಿ ಹೊರ ರಾಜ್ಯದವರಾಗಿರಲಿ ಸ್ಥಳೀಯರಾಗಿರಲಿ, ನೀನು ಮಾರಾಟ ಮಾಡೋದೇ ಸತ್ಯ ಆಗಿದ್ದರೆ ನೀನು ಯಾಕೆ ಮುಚ್ಚಿಡ್ತೀಯಾ? ಹೌದು, ನಾನು ಇಷ್ಟು ತಗೊಂಡಿದ್ದೀನಿ, ಒಪ್ಕೋ. ಅದು ಬಿಟ್ಬಿಟ್ಟು ನಾನು ತಗೊಂಡೇ ಇಲ್ಲ ಅಂತ ವಾದ ಮಾಡಿದ್ರೆ ನಾಳೆ ಬರ್ತಾರೆ. ಅವ್ರು ಹೇಳಿದ್ರು ನಮ್ಮ ಸ್ನೇಹಿತರೊಬ್ಬರು, ನಾಳೆ ಏನಾನ ಅತಿಕ್ರಮ ಪ್ರವೇಶಕ್ಕೆ ಅದಕ್ಕೇನಾನ ಡೆಮಾಲಿಷನ್ ಏನೋ ಬಂತು, ಅಲ್ಲಿ ಯಾರನ್ನ ಬಂದರು ಮನೆ ಹೊಡೆಯೋಕೆ ಹೋದಾಗ ಅಲ್ಲೆಲ್ಲ ಜನಗಳು ಪಾಪ ಆಕ್ರೋಶದಿಂದ ಆಕ್ರಂದನ ಮಾಡಿ ಗೋಳಾಡುವಾಗ ಆ ಸತ್ಯ ಬಾಯಿ ಬಿಟ್ಟೇ ಬಿಡ್ತಾರಲ್ವ?
ಏನು ಎಷ್ಟು ಕಷ್ಟ.
ಅಲ್ಲ, ಕಾರ್ಮಿಕರಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹೋದ್ರೆ ಹೊರ ರಾಜ್ಯದವರು 15 ಲಕ್ಷ 20 ಲಕ್ಷ ಕೊಡೋ ಕೆಪಾಸಿಟಿ ಅವ್ರಿಗಿದೆಯಾ? ನೀವು ಅದು ಜನರಲ್ ಆಗಾರ ಥಿಂಕ್ ಮಾಡಿ ಸರ್ ಅಂತ ನನ್ನ ಕ್ವಶನ್.
ಹಾಂ, ಈಗ ಒಂದು ಮನೆ ನಾವು ಬಾಡಿಗೆ ತೊಗೊಬೇಕಂದ್ರೆ ಒಂದು 10,000 ಮಿನಿಮಮ್ ಕೊಡಲೇಬೇಕು ಆ ಒಂದು ಏರಿಯಾನಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ಅಟ್ಲೀಸ್ಟ್ ಮಿನಿಮಮ್ 8,000 ರಿಂದ 10,000 ಕೊಡಲೇಬೇಕು ಮಿನಿಮಮ್.
15,000.
ನಾನು ಹೇಳಿದ್ದು ಸ್ವಲ್ಪ ಚೆನ್ನಾಗಿರೋದಾದ್ರೆ 15, 20, 25ರವರೆಗೂ ಹೋಗುತ್ತೆ. ಮಿಡ್ಲ್ ಕ್ಲಾಸ್ಗೇನೋ ಒಂದು 8,000 ರಿಂದ 10,000 ರೂಪಾಯಿ. ಇವತ್ತು 8,000 ರಿಂದ 10,000 ರೂಪಾಯಿ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ಅವ್ರಿಗೆ? ತಿಂಗಳು ಬಂತು ಅಂದರೆ ಅವ್ರು ಬಾಡಿಗೆ ಕಟ್ಟೋದಕ್ಕೆ ಒದ್ದಾಡ್ತಾರೆ ಕೂಲಿ ಕಾರ್ಮಿಕರು. ಇಷ್ಟು ಹೆಂಗೆ ವಂಚಿದ್ರು ಅಂದರೆ ಯಾವುದೋ ಒಂದು ಕಡಿಮೆಗೆ ಸಿಗ್ತಾ ಇದೆ. ಇವತ್ತು ನೀವು ಮೆಂಬರ್ ಆಗಿದ್ದೀರಾ, ನಾಳೆ ನಮಗೇನೋ ಒಂದು ಇವತ್ತು ಮೆಂಬರ್ ಆಗಿದ್ದೀರಾ, ಸರ್ಕಾರಗಳು ನಿಮ್ಮ ಸರ್ಕಾರಗಳು ನಿಮ್ಮ ಒಂದು ಆಳ್ವಿಕೆಯಲ್ಲಿ ಏನೋ ನೀವು ಆಡಳಿತ ಮಾಡ್ತಾ ಇದ್ದೀರಾ, ನಾಳೆ ನಿಮ್ಮಿಂದ ನಮಗೇನೋ ಒಂದು ಅನುಕೂಲ ಆಗುತ್ತೆ. ಹಕ್ಕುಪತ್ರ ಬಂದಮೇಲೆ ಅಟ್ಲೀಸ್ಟ್ ನಾವು ಏನೋ ಒಂದು ಮನೆ ಕಟ್ಕೊಂಡು ಮನೆಯಲ್ಲಿ ದಾಖಲೆಗಳ ಸಮೇತ ನಾವು ವಾಸ ಮಾಡ್ಬೋದು ಅಂತ ಕನ್ಸ್ಕೊಂಡಿರ್ತಾರೆ. ಹಾಗಾಗಿ ಪರವಾಗಿಲ್ಲ, 10 ಲಕ್ಷ ಅವರೇನೋ 10 ಲಕ್ಷ ಎಲ್ಲ ಬಡ್ಡಿಗೆ ತರ್ತಾರೋ, ಒಡವೆ ಇಡ್ತಾರೋ, ಏನೋ ಒಂದು ತಗೊಂಬಂದು ಕೊಡ್ತಾರೆ, ಏನೋ ಒಂದು ಜಾಗ ಸಿಗುತ್ತಲ್ಲ ಅಂತ. ಹಕ್ಕುಪತ್ರ ಬಂದಮೇಲೆ ಅದು 10ರಷ್ಟು ದುಪ್ಪಟ್ಟಾಗಿರುತ್ತೆ, ಅವು ತಗೊಳಕ್ಕಾಗುತ್ತೆ ಅವ್ರಿಗೆ. ಆ ಒಂದು ಆಸೆಯಿಂದ ಅವ್ರಿಗೆ ಆಸೆ ಹುಟ್ಟಿಸ್ತಾರೆ, ಅಲ್ಲಿ ಕಟ್ಟಿಸ್ತಾರೆ. ನಿಮ್ಗೇನೇ ಇದ್ರು ನಾವು ಇರ್ತೀವಲ್ಲ ಅನ್ನೋ ಒಂದು ಭರವಸೆ ಕೊಡ್ತಾರೆ. ಅವರೇ ನಿಂತು ಮನೆಗಳು ಕಟ್ಟಿಸ್ಕೊಡ್ತಾರೆ, ಅವರೇ ಕರೆಂಟ್ ವ್ಯವಸ್ಥೆಗಳು ಮಾಡಿಕೊಡ್ತಾರೆ. ಇನ್ನೇನು ಜನ ನಂಬದೆ ಇನ್ನೇನು ಮಾಡ್ತಾರೆ? ನಮಗೆಲ್ಲ ಸಿಗಬೇಕಾದ್ರೆ ನಾವು ಯಾಕೆ ಕೊಡಬಾರ್ದು?
ಒಟ್ಟಾರೆ ನಿಮ್ಮ ಸಾಕ್ಷ್ಯಾಧಾರಗಳು ಇದಾವ ಅವ್ರು ದುಡ್ಡು ತಗೊಂಡಿರೋದಕ್ಕೆ?
ಸಾಕ್ಷ್ಯಾಧಾರಗಳಿದ್ದಾವೆ, ಸಾಕ್ಷ್ಯಾಧಾರಗಳು ನಮ್ಮಲ್ಲಿ ಇದ್ದಾವೆ. ಇನ್ನೂ ಸಾಕ್ಷ್ಯಾಧಾರ ಬೇಕಂದರೆ ಇವತ್ತು ಸರ್ಕಾರಗಳಿದ್ದಾವೆ, ಅದೇನು ಮುಖ್ಯ ಆಡಳಿತ ಏನು ನಮ್ಮ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳಿಂದ ತನಿಖೆ ಆಗಲಿ ಬಿಡಿ. ಅದು ಕೆರೆ ಅಂಗಳದಲ್ಲಿ ಜಾಗ, ಈ ಕೆರೆ ಅಂಗಳದಲ್ಲಿ ಈಗ ನೇರವಾಗಿ ನಾನೊಂದು ಪ್ರಶ್ನೆ ಕೇಳ್ತೀನಿ, ಕೆರೆ ಅಂಗಳದಲ್ಲಿ ಅವ್ರು ಮಾರಾಟ ಮಾಡಲಿಲ್ಲ, ಆಯ್ತು ಒಪ್ಕೊಳ್ಳೋಣ. ಇವತ್ತು ಯಾರೋ ಒಬ್ಬ ಬಂದು ಮನೆ ಕಟ್ತಾ ಇದ್ದಾನೆ, ನೀವು ನೋಡ್ಕೊಂಡು ಹೆಂಗೆ ಸುಮ್ಮನೆ ಇದ್ರೆ?
ಅಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ?
ಇವತ್ತು PDO ಅವ್ರನ್ನು ನಾವು ಪ್ರಶ್ನೆ ಮಾಡಿದ್ದೀವಿ, PDO ಅವ್ರು ಹೇಳ್ತಾರೆ ನಮ್ಮದು ಏನಿರುತ್ತೆ, ಅಧ್ಯಕ್ಷರು ಅಲ್ಲಿ ಸದಸ್ಯರು ಏನು ಹೇಳ್ತಾರೋ ಅದನ್ನು ನಾವು ಕೇಳಲೇಬೇಕು.
ಅಲ್ಲಿ EO ಅವ್ರನ್ನ ಕರೆದು ಪ್ರಶ್ನೆ ಮಾಡಿದ್ವಿ.
ನೇರವಾಗಿ ನಾವೇ PDO ಅವ್ರನ್ನ ಕೇಳಿದ್ದೀವಿ ನಾವು. PDO ಅವ್ರು ಇದೇ ಆನ್ಸರ್ ಮಾಡ್ತಾರೆ. ಸೊ ಆಗಿದ್ಮೇಲೆ ಇಲ್ಲಿ ಪ್ರತಿಯೊಬ್ಬರು ಇನ್ವಾಲ್ವ್ ಆಗಿರ್ತಾರೆ.
ಯಾರು ಅಧಿಕಾರಿಗಳಿದ್ದಾರೆ, PDO ಯಾರಿದ್ದಾರೆ, ಇಲ್ಲಿ ಯಾರು ವಿಲೇಜ್ ಅಕೌಂಟ್ ಯಾರಿದ್ದಾರೆ, RI ಯಾರಿದ್ದಾರೆ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರುಗಳು, ಇವರೆಲ್ಲನೂ ಉತ್ತರ ಕೊಡಬೇಕು. ಈ ಉತ್ತರ ಕೊಡಬೇಕನ್ನೋದಕ್ಕೋಸ್ಕರ ನಾವು ತಾಲೂಕು ಆಫೀಸಿಗೆ ಬಂದು ಮೊನ್ನೆ ಒಂದು ಮೆಮೊರಂಡಮ್ ಮಾಡಿದ್ದೀವಿ. ಮತ್ತು ತಾಲೂಕು ಪಂಚಾಯತಿಗೆ ಹೋಗ್ಬಿಟ್ಟು EO ಅವರಿಗೆ, ಮಂಜುನಾಥ್ ಅವರಿಗೆ ಕರೆಸಿ, PDOನೇ ಕರೆಸಿ ಹೇಳಿದ್ದಾರೆ. ಆಯ್ತು, ಇದ್ರ ಬಗ್ಗೆ ನಾವು ಗಮನ ತಗೋತೀವಿ, ನಾವು ಅವ್ರಿಗೊಂದು ಮೆಮೊರಂಡಮ್ ಕೊಡ್ತೀವಿ, ಆಮೇಲೆ ಮುಂದಿನ ದಿನಗಳಲ್ಲಿ ನಿಮಗೆ ಏನು ನ್ಯಾಯ ಕೊಡ್ಬೇಕು ಅದು ನಾವು ಕೊಡಿಸ್ತೀವಿ ಅಂತಲೂ ಹೇಳಿದ್ದಾರೆ. ಇದಕ್ಕೆ ನೇರವಾಗಿ ಒಂದು ನಾವು ಖಂಡನೆ ಮಾಡ್ತಾಯಿದ್ದೀವಿ. ಅಧಿಕಾರಿಗಳು ಇದನ್ನೆಲ್ಲ ಮನದಟ್ಟುಕೊಂಡು ಯೋಚನೆ ಮಾಡಿ ಇಲ್ಲಿ ಏನು ಅನ್ಯಾಯ ನಡೀತಾ ಇದೆ, ಆ ಭ್ರಷ್ಟರಿಗೆ ಏನು ಮಾಡಬೇಕು ಅನ್ನೋದನ್ನು ಅವರು ಕಾನೂನು ಪ್ರಕಾರ ಕ್ರಮ ತಗೊಂಡಿಲ್ಲ ಅಂದರೆ ಡಾಕ್ಟರ್ BR Ambedkar ಯುವಕರ ಸಂಘ ಏನಿದೆ ನಾವು ಅವ್ರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ತಾ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಆಮೇಲೆ ನಮ್ಮ ಹತ್ರ ಏನು ಅಮೌಂಟ್ ಅವರು ಸೆಂಡ್ ಮಾಡಿದ್ದಾರೆ, ಆನ್ಲೈನ್ ಮುಖಾಂತರ 1 ಲಕ್ಷ ಸೆಂಡ್ ಮಾಡಿದ್ದಾರೆ, 5.5 ಲಕ್ಷ ದುಡ್ಡು ಒಬ್ಬರು ಕೊಟ್ಟಿದ್ದಾರೆ ಅಂತ ಆಲ್ರೆಡಿ ನಮ್ಮ ಹತ್ರ ಸಾಕ್ಷಿ ಇದೆ. ಮತ್ತು ಒಂದೊಂದು ಸೈಟ್ 80 ಸೈಟನ್ನ 8-8 ಲಕ್ಷಕ್ಕೆ ಮಾರಿರೋಂಥ ಸಾಕ್ಷಿಗಳು ನಮ್ಮ ಹತ್ರ ಇದೆ. ಈ ಸಾಕ್ಷಿಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ, ಇದನ್ನು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಅವರೇನು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ, ಆಮೇಲೆ ಫೋಟೋ ಕಾಲಮ್ಸು ಇದೆ. ಮತ್ತು ಇನ್ನೊಂದು ಏನು ಮಾಡಿದ್ದಾರೆ, ರಸ್ತೆ ರೆಡಿ ಮಾಡ್ತೀವಿ ಅಂತ ದುಡ್ಡು ತೊಗೊಂಡಿದ್ದಾರೆ, ಮೀಟ್ರ್ ಹಾಕ್ಸ್ತೀವಿ ಅಂತೇಳಿ ದುಡ್ಡು ತೊಗೊಂಡಿದ್ದಾರೆ, ಕಾಮಗಾರಿ ಕೆಲಸ ನೀವು ಮುಗಿಸ್ಕೊಡ್ತೀವಿ, ಒಳಚರಂಡಿ ಕೆಲಸ ಮಾಡ್ಕೊಡ್ತೀವಿ ಅಂತ ದುಡ್ಡು ತೊಗೊಂಡಿದ್ದಾರೆ. ಇದಕ್ಕೆಲ್ಲದಕ್ಕೂ ಪ್ರಶಾಂತನೇ ನೇರ ಕಾರಣ ಆಗ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಸುಮಲತಾ ಪ್ರಶಾಂತ್ ಅವರೇ, ನೀವೊಂದು ಸದಸ್ಯರಾಗಿ ಮನೆಯಾಳ ಕೆಲಸ ಏನಾದರೂ ನೀವು ಮಾಡೋದೇನಾದರೂ ನಮ್ಮ ಕಣ್ಣು ಮುಂದೆ ಏನಾದರೂ ನಡೆದ್ರೆ ನಿಮ್ಮನ್ನು ಜೈಲಿಗೆ ಕಳಿಸ್ದೆ ಅಂತೂ ಬಿಡಲ್ಲ. ಇದು ಎಚ್ಚರಿಕೆ ಮಾತು ಕೊಡ್ತಾ ಇದ್ದೀನಿ. ಏನಿದ್ರೂ ಕಾನೂನು ಮುಖಾಂತರ ಹೋಗಿ ಕಾನೂನಿಗೆ ತಲೆ ಬಾಗ್ಬೇಕು ಯಾರೇ ಆಗಲಿ. ಹಾಗಾಗಿ ನಾನು ನಮ್ಮ ಇದು ಏನು ಕಂದಾಯ ಸಚಿವರಿಗೆ, ಏನು ಕೃಷ್ಣ ಬೈರೇಗೌಡರಿಗೆ ಸೋಮವಾರ ಹೋಗಿ ಒಂದು ಮನವಿ ಸಲ್ಲಿಸ್ತೀನಿ.
ಈಗ ಬಲವಾದ ಸಾಕ್ಷ್ಯಾಧಾರಗಳು ನಿಮ್ಮ ಹತ್ರ ಇದೆಯಾ?
ಇದೆ ಸರ್ ನಮ್ಮ ಹತ್ರ. ಸಾಕ್ಷಿ ಇಲ್ಲದೆ ನಾವು ಬಂದು ಕೂರಲ್ಲ, ಸಾಕ್ಷಿ ಇಲ್ಲದೆ ನಾವು ಬಂದು ಯಾವುದೇ ಒಂದು ಮೀಡಿಯಾ ಮುಂದೆ ಕೂತ್ಕೊಳ್ಳಲ್ಲ ನಾವು.